ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕೊಳ್ಳಿಗೆರೆ ಅಭಿವೃದ್ಧಿ ಮಂಡಳಿ ಕಾರ್ಯಪಾಲಿಕ ಅಭಿಯಂತರ ಕಚೇರಿಗೆ ಕಾಂಗ್ರೆಸ್ ಮುಖಂಡರಿಂದ ಮುತ್ತಿಗೆ. ನಗರದ ಗಾ ರಾಜೀವ್ ಗಾಂಧಿನಗರ್, ಜನ್ನತ್ ನಗರ್, ನೆಹರು ನಗರ್ ನಿವಾಸಿಗಳಿಗೆ ಹಕ್ಕುಪತ್ರ ನೀಡುವಲ್ಲಿ ತಾರತಮ್ಯವಾಗುತ್ತಿದೆ ಹಾಗೂ ಶಾಸಕ ಅರವಿಂದ ಬೆಲ್ಲದ ಅವರ ಮನೆಯಲ್ಲಿ ಮನೆಗಳ ಪತ್ರ ಹಕ್ಕುಪತ್ರವನ್ನು ಹಂಚುತ್ತಿದ್ದನ್ನು ವಿರೋಧಿಸಿ ನಗರದ ವಸತಿ ಇಲಾಖೆ ಕರ್ನಾಟಕ ಕೊಳ್ಳಿಗೆರೆ ಅಭಿವೃದ್ಧಿ ಮಂಡಳಿ ಕಾರ್ಯಪಾಲಿಕ ಅಭಿಯಂತರ ಕಚೇರಿಗೆ ಎಪ್ಪತ್ನಾಲ್ಕನೇ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ದೀಪಕ್ ಚುಂಚೂರಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಕಚೇರಿಗೆ ಮುತ್ತಿಗೆ ಹಾಕಲಾಯಿತು. ನಂತರ ಕಚೇರಿಯ ಒಳಗೆ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಮೆಹಬೂಬ್ ಪಠಾಣ್, ವಸಂತ್ ಅರ್ಕಾಚಾರಿ, ಆನಂದ್ ಮುಷನ್ನವರ್, ಆನಂದ್ ಜಾಧವ್, ಜೈಲಾನಿ ಜಾಲಿಗಾರ್, ಅಶೋಕ್ ತುರಾಯಿ, ಎಚ್ ಎಂ ರಾಜು, ಮಹೇಶ್ ಹುಲ್ಲನವರ್, ಆಶ್ರಯ ಯೋಜನೆ ಕಮಿಟಿ ಸದಸ್ಯರು, ನಿವಾಸಿಗಳು, ಪಕ್ಷದ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಹಾಗಾದರೆ ಅಧಿಕಾರಿಗಳ ಕಚೇರಿಯಲ್ಲಿ ಒಳಗೆ ಏನೇನು ನಡೆಯಿತು ಎಂಬುದನ್ನು ನೋಡೋಣ ಬನ್ನಿ. ಇದಕ್ಕಿಂತ ಮುಂಚೆ ನಮ್ಮ ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದರ ಮೂಲಕ ನಮ್ಮನ್ನು ಸಹಕರಿಸಬೇಕಾಗಿ ವಿನಂತಿ.
ನಾವು ಸ್ಕೀಮ್ ಕೊಟ್ಟೇವೆ, ನೀವು ಅವ್ರ ಮನ್ಯಾಗ ಕೂತ್ ಹಂಚಿದ್ರೆ ಇದು ನಾವು ಪ್ರತಿಭಟನೆ ಅಲ್ಲೇ ಶಿಫ್ಟ್ ಮಾಡಿಬಿಡ್ರಿ.
ಇಲ್ಲ, ಆಫೀಸ್ ಅಲ್ಲೇ ಶಿಫ್ಟ್ ಮಾಡಿಬಿಡ್ರಿ ಅವ್ರ ಮನೆಗೆ.
ಅಲ್ರಿ, ಆ ಬಿಜೆಪಿ ಏಜೆಂಟ್ ನೀವು?
ಅಲ್ಲ, ಆ ಥರ ಏನಿಲ್ಲ ಸರ್.
ಲಾಸ್ಟ್ ಟೈಮ್ ಆಗೈತಿ, ನಿಮ್ಗೆ ಗೊತ್ತಾವಾಗ ಲಾಸ್ಟ್ ಟೈಮ್ ಒಮ್ಮೆ ಮಾಡಿದೀವಿ ನಾವು, ಹೇಳಿ ಮತ್ತೆ
ಈಗ
ನಾನು ಇಲ್ಲೇ ಯಾವಾಗೂ ಬರಲ್ಲ.
ಅವಾಗ
ನಾನು ಬಾಳ್ ತಪ್ಪ ಹಳಿ ತಪ್ಪೈತಿ ನಿಮ್ದ ಹೇಳ್ತೀನಿ ನೋಡ್ರಿ. ಬೆಲ್ಲದವ್ರೇನ ಅಲ್ಲಿ ಬ್ಲಾಕ್ ಮೇಲ್ ಮಾಡ್ತಾರ, ಓಟ್ ಹಾಕಿದ್ರೆ ಕೊಡ್ತೇವೆ ಅಂತ ಹೇಳಿ ಇಟ್ಕೋತಾರೆ. ಇಲೆಕ್ಷನ್ ಹೊತ್ತಿಗೆ ಕೊಟ್ರೆ ಗೊತ್ತೈತಿ ಲಾಸ್ಟ್ ಟೈಮ್ ಬೆಲ್ಲದವ್ರು
ಲೆಟರ್ ಕಳ್ಸ್ಯಾರ, ಮನೆ ಕೊಟ್ಟಿವಿ ನಮ್ಗೆ ಹಾಕ್ರಿ ಅಂತೇಳಿ.
ಸರ್, ನಗರದಾಗ ಬಂದು ಕೊಡು ಅಂತ ಹೇಳಿ ಸರ್.
ಮುಸ್ಲಿಮ್ದವ್ರ ಇದು ಹಾಕ್ಪತ್ರ ಕೊಡೋದೇ ಅಲ್ರಿ
ಹ್ಮ್.
ಫೋಟೋ ಹಾಕಿ ಕೊಡ್ತಾರೆ ಸರ್.
ಸರ್.
ಅವ್ರ ಫೋಟೋ ಯಾಕ್ರಿ? ಅವ್ರ ನಮ್ಮ ಸಿದ್ದರಾಮಯ್ಯ ಮತ್ ಇವ್ರದೈತಿ.
ಅವ್ರ ಫೋಟೋ ಹಾಕಿದ್ದೈತಿ ನೋಡ್ರಿ, ಅದು ತೆಗೆದು ಕೊಡೋಣ್ರಿ.
ಅವ್ರು ಬರ್ದಂಗೆ ನೋಡ್ಕೊಳತಾರ. ಅವ್ರ ಫೋಟೋ ಕವರ್ ಮ್ಯಾಲ ಫೋಟೋದಾಗ ಅವ್ರು ಬರೋಂಗಿಲ್ಲ.
ಅವಾಗ ಸರ್
ಸಿ ಎಂ ಅವರು, ವಸತಿ ಮಂತ್ರಿಗಳು ಬರೋದು ಬರೋಂಗಿಲ್ಲ.
ಅದು ಕ ಮ್ಯಾಗಿನ ಕವರ್ನ್ಯಾಗ ಅಷ್ಟ ಅವ್ರ ಹೆಸರು ಸರ್, ಅವ್ರ ಒಳಗಿಂದ ಏನಿಲ್ಲ ಸರ್.
ಇವ್ರ ಕವರ್ ಮ್ಯಾಲ ಇವ್ರ ಫೋಟೋ ಬಂದು ಹಂಗ ಇದು ಏನ್ ವ್ಯವಸ್ಥೆ ಇದೆ?
ಮತ್ ಅದ್ ನೋಡ್ರಿ, ನೀವು ಕಾರ್ಯಕ್ರಮ ಮಾಡಿ ಬೇಕಾದ್ರೆ ಅಲ್ಲೇ ಹಂಚ್ರಿ, ಎಮ್ ಎಲ್ ಎ ಹಂಚ್ಲಿ.
ಇಪ್ಪತ್ತೇಳನೇ ತಾರೀಕು ಸರ್, ಇಪ್ಪತ್ತೇಳನೇ ತಾರೀಕು ಸಿ ಎಂ ಇನಾಗ್ರೇಷನ್ ಐತೆ ಸರ್. ಈಗ ಬೆಳಗ್ಗೆ ಅಬ್ಬಯ್ಯ ಸಾಹೇಬ್ರಿಗೂ ಮಾತಾಡಿದೆ, ಇಷ್ಟನ್ನು ಅಲ್ಲೇ ಕೊಟ್ಬಿಡೋಣ ಅಂತ ಹೇಳ್ಯಾರ ಸರ್.
ಹಾ,
ಈಗ ಹದಿಮೂರು ನೂರು ಏನು ಮಂಟೂರು ರಸ್ತೆ ಏನು ಇನಾಗ್ರೇಷನ್ ಐತೆ ಸರ್.
ಎಲ್ಲಿ ಮಂಟೂರು ರಸ್ತೆದ ಆಯ್ತು, ನಮ್ಮ ಕ್ಷೇತ್ರದ ಎಪ್ಪತ್ನಾಲ್ಕನೇ ಕ್ಷೇತ್ರದ ಹೇಳ್ರಿ, ಎಪ್ಪತ್ನಾಲ್ಕರ ಮಾತಾಡ್ರಿ.
ಎಪ್ಪತ್ನಾಲ್ಕರದ್ದು ಮಾತಾಡ್ರಿ, ಎಪ್ಪತ್ನಾಲ್ಕರದ್ದು ಹೇಳ್ರಿ. ಹ್ಮ್.
ಹೌದು, ಸಿ ಎಮ್ನ ಕರೆಸಿ ಇಷ್ಟು ಕೊಟ್ಬಿಡೋಣ ಸರ್ ಒಂದೇ ಕಡೆ ಅಂತ
ಅಲ್ಲ ಅಲ್ಲ, ಎಪ್ಪತ್ನಾಲ್ಕರದ ನೀವು ನೀವು ಕರೆದ್ರ ನಮ್ಮ ಸಿ ಎಂ ಕರೆದ ಹಂಚಿದ್ರೆ ನಮ್ದೇನ್ ತಕರಾರಿಲ್ಲ.
ಹಾಂ ಸರ್,
ನೀವು ಎಮ್ ಎಲ್ ಎ ಮನ್ಯಾಗ ಹಂಚುದಾದ್ರೆ ನಮ್ ತಕರಾರು ಐತಿ. ನೀವು ಆ ಭಾಗದಾಗ ಹೋಗಿ ನಮಗ್ ಕರೀರಲ್ಲ, ನಮ್ಮ ನಾನು ರಿಪ್ರೆಸೆಂಟೇಟಿವ್ ಕಾಂಗ್ರೆಸ್ ಪಾರ್ಟಿದ.
ಹೌದು ಹೌದು.
ಅಲ್ರಿ, ನಿಮಗೆ ಯಾರು ಗಣ ವಸ್ತು
ನೀವು ಒಂದರ ಫೋನ್ ಮಾಡಿದ್ರ ನನಗೆ ಅಲ್ಲಿ ಬೆಲ್ಲದ ಮನೆಗೆ ಹಂಚಾಕತ್ತೆ ಅಂತ ಹೇಳಿ.
ಇಲ್ಲ ಸರ್, ನನಗೂ ಅವತ್ತು ನಾನು ಇರ್ಲಿಲ್ಲ ಸರ್ ಅವತ್ತು ಎಕ್ಸಾಕ್ಟ್ಲಿ.
ಹಾ,
ಅವತ್ತು ಪ್ರಜಾ
ಏ, ಇವತ್ತು ಇವತ್ತು ಕೊಡತ್ತಾರ್ರಿ.
ಅಲ್ಲ, ಇವ ರೆಸ್ಪಾನ್ಸಿಬಲ್ ಪರ್ಸನ್
ಅಲ್ರಿ, ಉಡಾಪಿ ಮಾತ್ ಮಾತಾಡ್ಬೇಡ್ರಿ,
ಇವತ್ತು ಇವತ್ತು ಕೊಡಕತ್ತಾರಲ್ಲ, ಯಾರಿದಾರಲ್ಲಿ ಆಫೀಸರ್?
ನಿಮಗೆ ಜವಾಬ್ದಾರಿ, ನಿಮ್ದು
ಉಡಾಪಿ ಮಾತ್ ಮಾತಾಡ್ಬೇಡ್ರಿ. ಯಾರೇನ್ರಿ ಮೊದಲು ನಾಟಕ ನಿಮ್ದ ಮಾತ್ ಮಾತಾಡ್ತೀರೇನ?
ಜವಾಬ್ದಾರಿ. ಜವಾಬ್ದಾರಿ ಇರ್ತಾವ.
ಸರ್, ಅದಕ್ಕೆ ಅಮೌಂಟ್ ತಗೊಂಡ್ ಕೊಡತಾರ.
ನೀವು ಜವಾಬ್ದಾರಿ ಇದ್ದವ್ರು ಹೆಂಗೆ ಇದು ಮಾಡಿದ್ರೆ ಹೆಂಗೆ?
ಇವತ್ತು
ಒಬ್ಬ ಸರ್ಕಾರ ಐತಿ, ಒಬ್ಬ ಉಸ್ತುವಾರಿ ಸಚಿವರು, ಸ್ಲಮ್ ಅಧ್ಯಕ್ಷರು
ಅಲ್ಲ.
ಇಲ್ಲ ಅಂದ್ರೆ ಹಾ?
ಇದನ್ನ.
ಅಲ್ಲೇ ಸಾಮಾನ್ಯ
ನಮ್ಮ ಭಾಗದವರು ಸ್ಲಮ್ ಅಧ್ಯಕ್ಷರು ಅವ್ರ ಗಮನಕ್ಕೆ ತಂದ್ರಿ, ಶಾಸಕರು ಕೊಡಕತ್ತಾರ ಅಂತೇಳಿ.
ನೀವೆಲ್ಲ ಕಾಂಗ್ರೆಸ್
ಕಾಂಗ್ರೆಸ್ ಪ್ರತಿನಿಧಿಗಳು ದೀಪಕ್ ಚಿಂಚೋರೆ ಅವರು ಅದಾರ. ಅವ್ರ ಕ್ಷೇತ್ರದನ್ನು ಅವ್ರಿಲ್ದ ನೀವು ಕೊಡ್ತಕ್ಕದ್ದಲ್ಲ. ಅವ್ರ ಶಾಸಕರ ಕರೀದ್ರ ಕರೀರಿ, ಅಲ್ಲಿ ದೀಪಕ್ ಅವರು ಇರ್ಬೇಕು. ಅವ್ರೇನ ಅವ್ರ ಪ್ರಚಾರ ಮಾಡಾಕತ್ತಿಲ್ಲ. ನಮ್ ಸರ್ಕಾರ ಐತಿ, ನಮ್ ಸರ್ಕಾರ ವತಿಯಿಂದ ಅದನ್ನ ಕೊಡಾಕತ್ತೀವಿ. ಹಾ, ನಾವೇ ದೀಪಕ್ ಅವ್ರಂಗ ಅವ್ರಂಗ ಫೋಟೋ ಹಾಕಿ ದೀಪಕ್ ಅವ್ರ ಫೋಟೋ ಹಾಕಿ ಅನ್ನಕತ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಐತಿ, ಕಾಂಗ್ರೆಸ್ ಇಂದನ ಆಗ್ಬೇಕು. ಎಲ್ಲಿ ನೀವು ಹಂಚಿಕೆ ಮಾಡ್ತೀನಿ ಅಂತೀರಿ, ಬೆಲ್ಲದವ್ರ ಮನ್ಯಾಗ ನಾಟ್ನಾಡ್ರಿ, ಅಲ್ಲೇ ಹೋಗೋಣಂತ ನಾವು ಬರ್ತೇವೆ.
ಅವ್ರ ಮನೆ
ಅವ್ರ ಮನೆಗ್ ಕೊಡ್ರಿ, ತಡ್ರಿ, ನಡ್ ನೋಡ್ರಿ.
ಅಧಿಕ ಇಲಾಖೆ ಆಫೀಸ್ ಇದ್ದಾಗ ಅವ್ರ
ತಡಿ ವಯಸ್ಸನ, ಈಗ ಇವ್ರು
ಇಲ್ಲ, ಇಲ್ಲ, ಕಾರ್ಯಕ್ರಮ ಇಡ್ರಿ ಅಲ್ಲಿ.
ಈಗ ಬಂದ್ ಬಂದ್ ಇಳಿಸ್ರಿ.
ಈಗ ಈಗ
ಈಗ ರಾಜೀವ್ ಗಾಂಧಿ ನಗರ.
ಫೋನ್ ಬರಾತೈತಿ ನೋಡ್ರಿ ಈಗ. ಪಿ ಅವ್ರ ಫೋನ್ ಬರಾತೈತಿ.
ಸರ, ಈಗ ಧಾರವಾಡ ನಮ್ಮ ಎಪ್ಪತ್ನಾಲ್ಕರ ಕ್ಷೇತ್ರದೊಳಗೆ ಎಲ್ಲೆಲ್ಲಿ ಎಣ್ಣ ಎಷ್ಟು ಹಂಚಿಕೆ ಅದಾವ ನಮಗೆ ಒಂದು ಮಾಹಿತಿ ಕೊಡಿ ಸರ್.
ಕೊಡ್ತೇನೆ.
ಈಗ ಹೇಳಿ, ಈಗ ಹೇಳಿಬಿಡ್ರಿ, ಎಷ್ಟೆಷ್ಟು ಯಾಕೆ ಹಂಚಿಕೆ ಅದಾವ ನಮ್ಗೆ ಹೇಳಿ.
ಮತ್ತ ಇನ್ನು ಮುಂದ ಇವತ್ತಿಂದ ನೀವು ಅಲ್ಲಿ ಮನ್ಯಾಗ ಹಂಚುದು, ಅಲ್ಲಿ ನಮ್ಮ ಮಂದಿ ಕರ್ಸುದು ಮಾಡುದು ಆದ್ರ ಸರಿ ಆಗೋದು.
ನೋಡ್ರಿ, ಸರ್ಕಾರ ಕಾರ್ಯಕ್ರಮಗಳು ಎಂ ಎಲ್ ಎ ಎಂ ಎಲ್ ಎಗೆ ಮುನ್ಸಿಪಾಲ್ಟಿಯಾಗ ಆಫೀಸ್ ಕೊಟ್ಟಾರ. ಆ, ಅವ್ರ ಮನಿ ಎಂ ಎಲ್ ಎ ಆಫೀಸ್ ಅಲ್ಲ. ಕಾರ್ಪೊರೇಷನ್ ಹಂಚಿಕೆ ಮಾಡ್ರಿ, ಕಲಾಭವನ್ ಹಂಚಿಕೆ ಮಾಡ್ರಿ.
ಅಲ್ಲಿ ಹುಬ್ಬಳ್ಳಿಗೆ ಹೋಗ್ಬೇಕು ನಮ್ಮ ಮಂದಿ
ಆ? ನಮ್ಮ ಕ್ಷೇತ್ರದಾಗ ಏನೈತಿ, ನಮ್ಮ ದೀಪಕ್ ಅವ್ರ ನೇತೃತ್ವದೊಳಗೆ ಅವರು ಕರಿಬೇಕಾರೆ ನಮ್ಮ ದೀಪಕ್ ಅವ್ರು ಇರ್ಬೇಕು.
ಸರ, ಅವ್ರಿಗೆ ಯಾರು ಬೇಕು ಅವ್ರಿಗೆ ಅಷ್ಟ ಕೊಡ್ತಾರೆ ಅವ್ರು.
ತಡ್ರಿ ಇವ್ರೆ.
ಕೊಟ್ಟು ಏನ್ ಮಾಡ್ತಾರ?
ಆಮ್ಯಾಗ ತಾರತಮ್ಯಗಳಿಲ್ಲ, ಬಾಳೆ ಪ್ರಕಾರ ಕೊಡಬೇಕು.
ಕೊಡ್ಬೇಕು.
ಜಾತೀಯತೆ ಇಲ್ಲ, ಇದು ಬಸವ ನಾಡಿದ. ಹಾ, ಜಾತೀಯತೆ ಇಲ್ಲ. ಯಾರ್ಯಾರ ಹಣೆ ಬರ್ದಾಗ ಏನ್ ದೇವ್ರು ಕೊಟ್ಟಾರ ಅವ್ರಿಗೆ ದೇವ್ರ ಸರಿಯಾಗಿ ಕೊಡ್ರಿ.
ಮೂರ್ ಮೂರ್
ಹಾ, ಮುಸ್ಲಿಮ್ರಿಗೆ ಒಂದ್ ಬೇರೆ, ಅವ್ರಿಗೆ ಒಂದ್ ಬೇರೆ, ಇವ್ರಿಗೆ ಒಂದ್ ಬೇರೆ, ನಮ್ಮ ಮನಿಗೆ ಬರಬೇಡ ಅನ್ನೋದು, ಆ ಓಟ್ ಹಾಕಂತೇಳಿ ತಡೀಲಿ, ಬೆಲ್ಲದವ್ರು ಮನಿ ಕೊಟ್ಟಿಲ್ಲ.
ಹಂಗ ಅವ್ರವ್ರ ಮಂದಿ ಕರ್ಕೊಂಡ್ ಮಾಡೇವ್ ನಾವು last time.
ಬೆಲ್ಲದವ್ರು ಸ್ವಂತ ಕೂದ್ಲೇ ಮನಿ ಕಟ್ಟಿಲ್ಲ ಅವನು. ಸರ್ಕಾರಿ ಜಾಗ, ಸರ್ಕಾರಿ ರೊಕ್ಕ, ಆ, ದುಡ್ಡು.
ದುಡ್ಡ.
ಹಾ.
ಅವ್ರು ಸ್ವಂತ ಹಂಚುದಾದ್ರ
ಹಂಚಲೆ ಅವರು. ದೀಪಕ್ ಅವ್ರ ಇನ್ನ ಗೋಲ್ ರೋಣಿ ಒಳಗ ಇಪ್ಪತ್ತೈದು ಮೂವತ್ ಮನಿ ಸ್ವಂತ ಕಟ್ಟಿ ಕೊಟ್ಟಾರ. ಹಂಗ ಬೆಲ್ಲದವ್ರು ಎಲ್ಲಾರು ಕೊಟ್ಟಾರನ್ರಿ? ಬರ್ರಿ ತೋರಿಸ್ತೇವಿ. ಬೆಲ್ಲದವ್ರು ಎಲ್ಲಿ ಒಂದ್ ಮನಿ ಕೊಟ್ಟು ತೋರಿಸ್ರಿ ನೀವು, ಅವ್ರ ರೊಕ್ಕ ಹಾಕಿ.
ಎಲ್ಲರೂ ಕೊಡ್ಲಿ, ಸರ್ಕಾರಿ ಕಚೇರಿ ಒಳಗೆ ಕೊಡ್ರಿ ನೀವು.
ಕೊಡ್ರಿ.
ಅದನ್ನ ಸರ್ಕಾರಿ ಕಚೇರಿ ಬಿಟ್ಟು ಅವ್ರ ಮನೆ ಒಳಗೆ ಕೊಟ್ರಿ ಅಂದ್ರೆ ತಪ್ಪ
ತಪ್ಪಾಕೈತಿ.
ಈಗ ಅವ್ರ ಏನ್ ಕೊಟ್ರ ನೋಡಿ ಸರ್, ಎಲ್ಲ ಇಸ್ಕೊಂಡು ಹೊಳ್ಳಿ ಮತ್ತ ಅವನ್ನ ಕಾರ್ಯಕ್ರಮ ಮಾಡಿ
ಈಗ
ಈ ಒಟ್ಟ ಯಾಕೆ ಮಾಹಿತಿ ಕೊಡ್ರಿ first.
ಕೊಡ್ಬೇಕು. ಹಾ.
ಸರ, ತಡ್ರಿ, ಹಂಗಲ್ಲ.
ಅವನ್ನೆಲ್ಲ ಹೊಳ್ಳಿ ಇಸ್ಕೊಂಡು ಸಾರ್ವಜನಿಕ ಕಾರ್ಯಕ್ರಮ ಹೊಳ್ಳಿ ಕೊಡ್ಬೇಕು.
ಅನ್ನೋದು ಮಾಹಿತಿ ಕೊಡ್ರಿ.
ಸಾರ್ವಜನಿಕ ಕೊಟ್ಟದ್ದು ಬೇಡ.
ಸರಿ.
ಇನ್ಮೇಲೆ ಏನ್ ಕೊಡೋದು ಅದನ್ನ ಹೇಳ್ರಿ.
ನೀವು ಅವ್ರ ಮನ್ಯಾಗ ಎಷ್ಟ್ ಹಂಚಿರಲ್ಲ ಅವನ್ನೆಲ್ಲ ವಾಪಸ್ ವಾಪಸ್ ಇಸ್ಕೊರಿ.
ಕೊಟ್ರಲ್ಲ ಎಲ್ಲ.
ನೀವ್ ಹೆಂಗ್ ಕೊಟ್ರಿ ಅವ್ರಿಗೆ? ಅವ್ರ ಮನ್ಯಾಗ ಹೋಗಿ ಹೆಂಗ್ ಕೊಟ್ರಿ ಸರ್ ನೀವು?
ಅವ್ರು ಹೆಂಗ್ ಕೊಡತ್ತೀರಿ?
ನೀವ್ ಹೆಂಗ್ ಕೊಟ್ರಿ ಅವ್ರ ಮನ್ಯಾಗ?
ಈಗ ಈಗ ಒಟ್ಟ
ಈಗ ಅವ್ನ ಏನ್ ಕೊಟ್ಟಿರಲ್ಲ ಅವನ್ನೆಲ್ಲ ಇಸ್ಕೊಂಬರ್ರಿ, ಸರಿಯಾಗಿ ಕಾರ್ಯಕ್ರಮ ಮಾಡ್ರಿ, ಅದ್ರ ವಿತರಣೆ ಮಾಡ್ರಿ.
ಹಾ. ಪ್ರತಿನಿಧಿ ಬೇಕು, ಉಸ್ತುವಾರಿ ಸಚಿವರು ಬೇಕು, ಎಂ ಎಲ್ ಎ ಹಾಲಿ ಅದಾರಲ್ಲ ಅವ್ರನ್ನು ಕರೀರಿ. ಇಷ್ಟು ಕರೆದು ಎಲ್ಲಿ ಹೇಳಿ ನಿಮ್ಗೆ ಜಾಗ ಇಲ್ಲ ಅಂದ್ರೆ ನಾವು ಜಾಗ ಕೊಡ್ತೇವೆ ಬರ್ರಿ, ನಾವ ನಾನೇ ಬುಕ್ ಮಾಡಿ ಕೊಡ್ತೇನೆ ಹಾಲ್. ಇಷ್ಟನ್ನು ಕರೀರಿ, ಆತ್ ಇಷ್ಟನ್ನು ಕುಡಿಸ್ಕಾಸ ಹಂಚಿಕೆ ಮಾಡಿ.
ಕೊಡೋದು ಬಂದ್ ಮಾಡಿಸ್ರಿ ಈಗ ನೀವು ಫೋನ್ ಮಾಡಿ ಈಗ ಅಲ್ಲಿ.
ಅಲ್ಲಿ ಬಂದ್ ಮಾಡ್ಸಿ.
ಇಲ್ಲ ಅಂದ್ರೆ ನಿಮ್ ಮೇಲೆ ಮತ್ತೆ ನಾವು ಡಿ ಸಿ ಅವ್ರಿಗೆ ಹೋಗ್ತೀವಿ, ಸರ್ಕಾರಕ್ಕೆ ಬೈತೀವಿ ನಾವು. ನಾವು ಈಗ ಮತ್ತೆ ಇದು
ಇಲ್ಲ, ಬಂದ್ ಮಾಡೋದಲ್ಲ. ಈಗೇನ್ ಕೊಟ್ಟಾರಲ್ಲ ಅವ್ನ ಹೊಳ್ಳಿ ಇಸ್ಕೊಂಡು ಸಾರ್ವಜನಿಕ ಕಾರ್ಯಕ್ರಮ ಮಾಡಿ. ಏ, ಇಲ್ರಿ ಸರ್. ಏ, ಹೆಂಗ್ರಿ ಅಲ್ರಿ ಸರ್, ಅವ್ರ ಮನ್ಯಾಗ ಹೆಂಗ್ ಕೊಟ್ರಿ ಸರ್ ಇದು? ಅವ್ರ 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 ಮನ್ಯಾಗ ಹೆಂಗ್ ಕೊಟ್ರಿ ಅವ್ರ? ಕೊಟ್ಟ ಹೆಂಗ್ರಿ ಸರ್ ಅವ್ರ? ಕೊಟ್ಟ ಹೆಂಗ್ರಿ? ಏನ್ ಅಧಿಕಾರ ಇಲ್ಲ ಇವ್ರು ಅವ್ರ ಮನ್ಯಾಗ ಹೋಗ್ ಕೊಡಾಕ?
ನೀವು ಮಾತಾಡ್ರಿ, ಎಮ್ ಎಲ್ ಎ ಮಾತಾಡಿ ಬಂದ್ ಹೇಳಿ ಸರ್.
ಈಗ ಏನಾಗ್ತದೆ ಸಿಸ್ಟಮ್, ನಮ್ಮ ಸರ್ಕಾರ ಶಂಡ್ ಆದಂಗ ಆಗ್ತೈತಿ ಇದಕ್ಕೆ. ಈಗ ನಾವು ಇಷ್ಟು ದಿನ ಬ- ಇದ್ ಮಾಡಿ ಫೋನ್ ಮಾತಾಡ್ಕೊಂತಿದ್ವಿ. ನಾವು ಸೃಷ್ಟಿಕರ್ತ ಸ್ಲಮ್ಮಿಂದೆಲ್ಲ ಹಕ್ಕುಪತ್ರ ಕೊಡಕ್ ನಾನು ದಾನಪ್ಪ ಕಂಬೇಡ್, ನಿಮ್ಗೆ ಇತಿಹಾಸ ಗೊತ್ತಿಲ್ಲ ಇಲ್ಲಿ. ಇವತ್ತು ಅವರು ಅದಕ್ಕೆ ಆ ಮಂದಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಬಡವರಿಗೆ. ವೋಟಿಂಗ್ ಹೊತ್ತಿಗೆ ಕೊಟ್ಟಾರ ಕೆಲವೊಬ್ರು, ಗೊತ್ತೈತೆ ನಿಮ್ಗೆ? ವೋಟಿಂಗ್ ಹೊತ್ತಿಗೆ ಕೊಟ್ಟಾರ ಅವು ಪಾಪ. Poors have no permanent friends, ಹೋಗಬೇಕಾಗ್ತದೆ ಬದುಕಕ್ಕ. ಹಿಂಗಾಗಿ ಏನಾಗ್ತೈತಿ, ಅವರು ಬ್ಲ್ಯಾಕ್ ಮೇಲಿಂಗ್ ಮಾಡ್ತಾರೆ ಶಾಸಕರು. ಅವ್ರ ಮನ್ಯಾಗ ಹಂಚುದ ಕಾನೂನ್ದಾಗ ಐತೇನ್ರಿ? ನಿಮ್ ನೀವು ಹೇಳ್ರಿ, ಇದ್ರ ನಾವು ನೀವು ಹಂಚಕ್ ಕೊಡಂತ ಹೇಳ್ತೀವಿ. ಅವ್ರ ಮನ್ಯಾಗ ಹುಬ್ಬಳ್ಳಿ ಮನ್ಯಾಗ ಅದು ಹಂಚುದು ಕಾರ್ಯಕ್ರಮದಾಗ ಐತೇನು ಕಾನೂನ್ದಾಗ ಲೀಗಲಿ?
ಅಲ್ಲ, ಇಡೀ ರಾಜ್ಯದಾಗ ಇಲ್ಲ.
ನಮಗೆ ಮಾಹಿತಿ ಇರೋದೇನೈತಿ, ಯಾವುದೇ ಸ್ಥಳೀಯ ಶಾಸಕರಿಗೆ ಅದನ್ನ ಮಾಹಿತಿ ಕೊಟ್ಟ ಅದನ್ನ ಹಂಚಿಕೆ ಮಾಡ್ಬೇಕು ಅನ್ನೋದು ನಮ್ಮ
ಹಾ, ಹಂಚಿಕೆ ಕೊಡಲ್ಲ ನೀವು. ಹಂಗಾರೆ ಎಲ್ಲಿ ಪ್ಲೇಸ್ ಅಲ್ಲೇ ಹಂಚ್ರಿ.
ಅಲ್ರಿ, ಡಿ ಡಿ ತುಂಬಾರ ನಾವು
ಇದಕ್ಕಿಂತ ಹಿಂಚೆ ನಮ್ಮ ಕಚೇರಿಗಳು ಕೊಡ್ತಾ ಇದ್ವಿ. ಅವಾಗ ಅವ್ರು ಏನಂದ್ರು, ನಿಮ್ಮ ಕಚೇರಿ ಹತ್ರ ಹೋಗ್ತಾ ಇರೋದು ನಮಗ್ ಮಾಹಿತಿ ಇಲ್ಲ ಅಂತಂದ್ರು ಅವ್ರು.
ಹ್ಮ್
ಹಾಗಾಗಿ ನಾವು ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ನಮ್ಮ ಕಮಿಷನರ್ ಅಂತ ಅವ್ರು ಏನ್ ಹೇಳಿದ್ರು, ಅವ್ರಿಗೆ ಮಾಹಿತಿ ಕೊಟ್ಟೆ ಇದು ಮಾಡ್ರಿ ಅಂದ್ರೆ ನಾವು ಅದು ಕೇಳಿದ್ವಿ.
ಹ್ಮ್
ನಾವು ಪ್ರೋಗ್ರಾಮ್ ಮಾಡೋರ್ಗು ಕೊಡಬಾಡ್ರಿ ಅಂತ ಹೇಳಿದ್ರು. ನಾವು ಇಷ್ಟು ದಿನ ಆದ್ರೂ ನಾವು ಇಟ್ಕೊಂಡಿದ್ವಿ.
ಹ್ಮ್
ಮೊನ್ನೆ ಏನಾಯ್ತು, ಅಲ್ಲಿ ಪಬ್ಲಿಕ್ ಜಾಸ್ತಿ ಹೋದಾಗ ಸಾಹೇಬ್ರಿಗೆ ಫೋನ್ ಮಾಡ್ಯಾರ ನಮ್ಮ ಚೇರ್ಮನ್ರಿಗೆ. ಅವ್ರಿಗೂ ಅವ್ರು ಕರ್ಸ್ಕೊಡ್ಬೇಕಂತ ಆಗಿತ್ತು. ಅದು ಲಾಸ್ಟ್ ಡಿಸ್ಕಷನ್ ಆಗಿದ್ದು ಹಂಗಾಗಿತ್ತು. ಅದು ಅವರು ಜನ ಬಂದಾರ ಅಂದ್ಬಿಟ್ಟು ಅವ್ರು ಫೋನ್ ಮಾಡ್ಯಾರ ಅಂತಂದ್ರು ನನಗೆ.
ನೀವು ಸಾಹೇಬ್ರ ಫೋನ್ ಹಚ್ಚಿರಿ ಬೆಲ್ಲದ ಇವ್ ಇವ್ ಸಾಹೇಬ್ರ ಬೆಲ್ಲದ ಮತ್ತ್ ಅಭಯ ನಿಮ್ಗೆ.
ಅಭಯ ಅಭಯ.
ಅಭಯ್ ಸಾಹೇಬ್ರು ಹೇಳಿದ್ರು ಬಿಡ್ರಿ ಅವ್ರು. ಅಭಯ್ ಸಾಹೇಬ್ರು ಅಂದ್ರು ಪೂರ್ಣ ನಂಗೆ ಹೇಳಿಲ್ಲ ಅಂತಂದ್ರೆ ನೀವು ಹೇಳಿದ್ ಹಚ್ಚಿದ್ರು ನಾನು.
ಈಗ ಹಚ್ಚಿರಿ, ಈಗ ನಾ ಕೇಳ್ತೇನೆ ಅವ್ರಿಗೆ.
ಇಲ್ಲ ಇಲ್ಲ, ಹೇಳ್ಯಾರ ಬಿಡ್ರಿ, ನಿನ್ನೆ ಅವ್ರು ಹೇಳಿದ್ರು ಸಾಹೇಬ್ರು.
ಮತ್ ಇವತ್ ನಿನ್ನೆ ಹೇಳಿದ್ಮೇಲೆ ಇವತ್ತು ಅವ್ರ ಮನ್ಯಾಗ ಹಂಚಾಕತ್ತಾರ ಅಂದ್ರೆ ಹೆಂಗಿದ್ದಾರೆ? ನಾ ಲೀಗಲಿ ಹೇಳ್ತೀನಿ.
ಬಿಜೆಪಿ ಬಿಜೆಪಿ ಏಜೆಂಟ್
ನಮ್ಗೆ ಆ ತರದ್ದು ಏನು ಬೇಕಾಗಿಲ್ಲ ಸರ್. ನಾವು ಸಾರ್ವಜನಿಕ ಕಚೇರಿಯಾಗಿರೋರು, ಸಾರ್ವಜನಿಕ
ಮತ್ತ್ ಸಾರ್ವಜನಿಕ ಕಚೇರಿ ಕರ್ಸ್ಕೊಡ್ರಿ ಶಾಸಕರ.
ಅಲ್ಲ, ಶಾಸಕರಿಲ್ಲ ಅಂತ
ಮತ್ತ್ ಅವ್ರ ಮನೆಗೆ ಹೋಗ್ಬೇಕು, ಎದಕ್ ಕೊಡ್ತೀರಿ?
ಸದಸ್ಯರು ಕೇಳಿದ ಮಾಹಿತಿ ಕೊಡಲ್ಲ ನೀವು, ಅದಕ್ಕೆ ರೊಕ್ಕ ಕೇಳಕತ್ತೀರಿ.
ಅಲ್ರಿ ಅಲ್ರಿ, ಆದ್ರೆ ಇವ್ ನಿಮ್ಮ ಅಧ್ಯಕ್ಷನ ಸ್ಥಳೀಯವಾಗಿ ಇರುವಾಗ ಅವ್ರನ್ನ ಬಿಟ್ಟು ನೀವು ಇವು ಶಾಸಕರ ಕಡೆಯಿಂದ ಮನ್ಯಾಗ ಕೊಡ್ಸೋದು ಯಾವ ಇದು ಹೇಳ್ರಿ?
ಅಲ್ಲ, ಅವ್ರ ಶಾಸಕರು
ಅಲ್ಲ ಅಲ್ರಿ, ಬೆಂಗಳೂರಾಗಿಲ್ಲ, ಇಲ್ಲೇ ಸ್ಥಳೀಯರು ಅದಾರ. ಅವ್ರಿಗೆ ಡೇಟ್ ಕೊಡಂಗಿಲ್ಲ ನಮ್ಗೆ.
ಸದಸ್ಯರನ್ನು
ಆ ಹೆಣ್ಮಕ್ಳು ಮಾತಾಡ್ತಿರ್ಬೇಕು ಅವು ಪಾಪ.
ಇಲ್ಲಿ ಹೆಣ್ಮಕ್ಳು ಅದಾರ ನೋಡ್ರಿ, ಪಾಪ ಕೇಳ್ರಿ, ಹುಬ್ಳಿಗೆ ಹೋಗ್ಬೇಕ ಅವ್ರ ಅಡ್ರೆಸ್ ಹುಡ್ಕೊಂತ. ಅಲ್ಲ, ಡಿ ಡಿ ತುಂಬೋರ್ ನಾವು, ಹಕ್ಪತ್ರ ಕೊಡೋರು ಅವ್ರು.
ಸಾರ್ವಜನಿಕರ ಸೇವಕರು ಬೆಲ್ಲದ
ಕಾರ್ಪೊರೇಷನ್ ಆಫೀಸ್ ಐತಿಲ್ರಿ, ಬೆಲ್ಲದ ಆಫೀಸ್.
ಈಗ ಇದಿಷ್ಟು ಆಗಿದ್ದು ಡಿಸ್ಕಷನ್ ಮಾಡ್ಬೇಕು.
ಅವ್ರ ಮನೆ ಕಾರ್ಯಕ್ರಮ ಆದ್ರೆ ಕೊಡ್ರಿ ಅವ್ರಿಗೆ.
ಮಾಡಿ ಇದಕ್ಕೆ ಏನೋ ಒಂದು
ಸರ, ಬೆಲ್ಲದವ್ರ ಕಡೆಯಿಂದ ಕೊಡ್ಸಿದ್ರ ಅಭ್ಯಂತರ ಇಲ್ಲ. ಕಾರ್ಪೊರೇಷನ್ ಆಫೀಸ್ ಐತಲ್ಲ, ಅಲ್ಲಿ ಕೊಡ್ಸಿರಲ್ಲ, ಅವ್ರ ಮನೆಗೆ ಯಾಕ್ ಕೊಡ್ಸಿರಿ?
ಅಲ್ಲಿ ನಾವು ನಾವು
ಏ, ಅದಕ್ಕ ಇವ್ರದೊಂದು
ನಮ್ಮ ಬೋರ್ಡ್ ಆಫೀಸ್ ಐತಲ್ಲ, ಇಲ್ಲೇ
ಅಲ್ಲ, ಇವ್ರು ಕಾರ್ಯಕ್ರಮ ಮಾಡ್ಲಿ, ಕಾರ್ಯಕ್ರಮ ಮಾಡಿ ಕೊಡ್ಲಿ ಇವ್ರೆ. ಅವ್ರ ಆಫೀಸ್ನಾಗ ಯಾಕ್ ಕೊಡ್ಬೇಕು? ಬೆಲ್ಲದ ಆಫೀಸ್ನಾಗ
ಅವ್ರ ಮನ್ಯಾಗ ಯಾಕೆ ಕೊಡ್ಬೇಕು? ಮನ್ಯಾಗ ಯಾಕೆ ಕೊಡ್ತೀರಿ ನೀವು?
ಗೌರ್ಮೆಂಟ್ ಯಾರ್ದೈತೆ ಅದನ್ನ ವಿಚಾರ ಮಾಡ್ರಿ.
ನಿಮ್ಮ ಆಫೀಸ್ ಸಪರೇಟ್ ನಿಮ್ಮ ಇಲಾಖೆ ಐತಿಲ್ರಿ, ನಿಮ್ಮ ಇಲಾಖೆ ಕಾರ್ಯಕ್ರಮ ಮಾಡ್ರಿ ಡಿ ಸಿ ಆಫೀಸ್ನಾಗ, ಅಲ್ಲಿ ಹಚ್ಚ್ರಿ. ಯಾರು ಬಿಡತ್ತಾರ ನಿಮ್ಗೆ?
ಅಲ್ರಿ, ಸರ್ಕಾರ ನಮ್ದಿದ್ದಾಗ
ಕಾರ್ಯಕ್ರಮ
ಬೆಲ್ಲದವ್ರ ಒತ್ತಾಯ ಐತೆ ನಿಮ್ಗೆ?
ಎಲ್ಲ ನಾವು ಸರ್ಕಾರ
ಬೆಲ್ಲದವ್ರು ಒತ್ತಾಯ ಮಾಡ್ತಾರೆ ನಿಮ್ಗೆ?
ಧಮಕಿ ಹಾಕ್ಯಾರ ನಮ್ಮ ಮನೆಗೆ ಬಂದ್ ಕೊಡ್ಬೇಕಂತ ಹೇಳಿ ಹೇಳ್ರಿ ನಿಮ್ಗೆ.
ಏನ್ ಏಜೆಂಟ್ ಆಗಿರ ಅವ್ರದ?
ಹೇಳ್ಯಾರ, ಧಮಕಿ ಹಾಕ್ಯಾರ ಅವ್ರು. ಸದಸ್ಯರಿಗೂ ಮಾಹಿತಿ ಕೊಡಕ್ ಹೋಗ್ಬೇಡ್ರಿ, ಏನು ಹೀಗಾಗಿ ನಮಗೂ ಕೊಡಾಕಿಲ್ಲ ಅವ್ರು.
ಆ, ಏನು ಕೊಡ್ಬೇಡ್ರಿ ಅಂತ ಹೇಳಿ ಏನ್ ಕೇಳಿ ಮಾಹಿತಿ ಕೊಡಾಕಿಲ್ಲ ನಮ್ಗೆ?
ಕೊಡ್ರಿ.
ಆಶ್ರಯ ಕಮಿಟಿ ಮೆಂಬರ್ಸ್
ಮೆಂಬರ್ಸ್ ರೀ ನಾವು. ನಮಗೂ ಏನು ನಿಮ್ಮ ಆಫೀಸಿಂದ ಇನ್ನೂ ಮಟ್ಟ ಏನಾಗಂಗಿಲ್ಲ.
ಅವ್ರಿಗೆ ಮಾಹಿತಿ ಕೊಡ್ತೀವಿ ಅಂತ ಹೇಳಿ.
ಯಾವಾಗ ಎಷ್ಟು ವರ್ಷ? ಮೂರ್ ಮೂರ್ ತಿಂಗ್ಳು ಬೇಕಾ? ಒಂದ್ ಮಾಹಿತಿ ಕೊಡಕ್ಕೆ ಮೂರ್ ತಿಂಗ್ಳು ಬೇಕು ನಿಮ್ಗೆ?
ಅದು ರೊಕ್ಕ ಬೇಕ್ರಿ, ರೊಕ್ಕ ಕೇಳಿರಿ.
ರೊಕ್ಕ ಕೇಳಿ ಕೊಡ್ತೀವಿ ನೀವ.
ಅಲ್ಲೋ, ಸರ್ಕಾರ ಏನ್ ಬಾಯ್ ಮಾಡ್ತೀವಿ?
ನಮ್ಮ ಮುಂದೆ ಕೇಳಿ.
ನೀವು ನೋಡ್ರಿ, ಚೆನ್ನಾಗ್ ಮಾತಾಡ್ರಿ. ನಾವು ಚೆನ್ನಾಗ್ ಮಾತಾಡತ್ತೀವಿ.
ನೀವು ಕೇಳಿದ್ದು ನೀವ್ ಏನಂದಿ ಮತ್ತೆ?
ನೀವು ಏಕ್ ವಚನ ಮಾತಾಡ್ಬೇಡ್ರಿ. ಆಶ್ರಯ ಸಮಿತಿ ಮೆಂಬರ್ ಅಡ ಏಕ್ ವಚನ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಇರ್ಬೋದು, ಇದ್ರ ಇರ್ಬೋದು, ಯಾರಿಲ್ಲ ಅಂದ್ರ.
ಅಲ್ರಿ, ತಡ್ರಿ, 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 ಅಲ್ರಿ ಸಾಹೇಬ್ರ, ತಡ್ರಿ ಇಲ್ಲೇ, ಸಾಹೇಬ್ರ, ತಡ್ರಿ ಒಂದ್ ನಿಮಿಷ.
ರೊಕ್ಕ ಕೇಳ್ತೀವಿ.
ನಡು ನಡು ಯಾರು ಅಲ್ರಿ ಸಾಹೇಬ್ರ, ತಡ್ರಿ, ಅಲ್ರಿ, ತಡ್ರಿ ಒಂದ್ ನಿಮಿಷ ತಡ್ರಿ ಸರ್. ನಾನ್ ನಿಮ್ಮ ಮಾತಿಗೆ ಬರ್ತೇನೆ ಸರ್, ನಿಮ್ಮ ಮಾತಿಗೆ ಬರ್ತೇನೆ.
ನಮ್ ಕಡೆ ಕಂಟಿಂಜೆನ್ಸಿ.
ಸರ್ ನೋಡ್ರಿ, ನಿಮ್ಮ ಆಶ್ರಯ ಕಮಿಟಿ ಮೆಂಬರ್ಗೆ ಮಾಹಿತಿ ಇಲ್ದ ಅವ್ರ ಹಕ್ಕುಪತ್ರ ಹೆಂಗ್ ಕೊಡ್ತೀರಿ? ಕಮಿಟಿ ಅನ್ನೋದು ಐತಿಲ್ಲ ಇಲ್ಲಿ?
ಆಶ್ರಯ ಸಮಿತಿ ಅದಕ್ಕೆ ಸಂಬಂಧ ಇರೋದು.
ಯಾಕೆ?
ಆಶ್ರಯ ಸಮಿತಿ ಅದ್ರದ್ದು ಬೇರೆ ಸರ್, ಅದು ಆಶ್ರಯ ನಮ್ಮ ಬೇರೆ ಇರ್ತಾರೆ.
ಅದೇ ಬೇರೆ ಇರ್ತಾರೆ.
ಅದ್ರದ್ದು ಬೇರೆ ಇರ್ತಾರೆ.
ಸರ್,
ಮಾಹಿತಿ ಕೊಡ್ರಲ್ಲ.
ನೋಡ್ರಿ, ಒಂದ್ ಒಂದ್ ನಿಮಿಷ.
ಒಂದೇ ನಿಮಿಷ. ಹಾ, ಹೇಳಿ.
ನೀವು ಸರ್ಕಾರಿ ಅಧಿಕಾರಿ, ಕರೆಕ್ಟ್?
ಹಾ.
ಯಾವ್ದಾರ ಮುಲಾಜ್ದಾಗ ಕೆಲಸ ಮಾಡ್ಬೇಡಿ. ನಮ್ಮ ಮುಲಾಜ್ದಾಗ ಕೆಲಸ ಮಾಡಂತ ಹೇಳಕ್ ನೀವು ಈಗ ನಮಗೆ ಮಾಹಿತಿ ಯಾವ ಹಂಚೋದ ಫಸ್ಟ್ ಕೊಡ್ರಿ.
ಸರಿ. ಸರಿ. ಸರಿ ಸರ್.
ಈಗ ಕೊಟ್ಟು ತರಿಸ್ಬಿಡ್ರಿ.
ಬಂದ್ ಕೇಳಿದ್ರೆ ಸಾಹೇಬ್ರು ಫಂಕ್ಷನ್ ಮಾಡಿ ಕೊಡ್ತಾರ ಬೆಲ್ಲ ಸಾಹೇಬ್ರ ಅಂತ ಹೇಳ್ತಾರ ನಿಮ್ಮ.
ಫಂಕ್ಷನ್ ಮಾಡ್ಲಿ ಅವರು.
ಯಾರಂತ ಯಾರಂತಾರೆ ಸರ್? ಪ್ರೋಟೋಕಾಲ್ ಮೇಂಟೈನ್ ಮಾಡ್ರಿ.
ನಮ್ಮ ಕ್ಷೇತ್ರದಾಗ.
ಈಗ ಇದು ಹೊಸದಲ್ರಿ. ನಿಮ್ ಸುಧೀರ್ ಸಾಹೇಬ್ರ ಇದ್ದಾಗ ಏನಾತ್ರಿ? ಎಲ್ಲಾ ಕಡೆ ಕೊಡತ್ತೆ. ನೆಹರು ನಗರ ತೋಲ್ ಸಾಹೇಬ್ ಹೋಗಿ ಕೊಟ್ಟು ಬಂದ ತೇಜ್ ನಗರ ಬ್ರಿಡ್ಜ್ ಮುಂದೆ ಬ್ರಿಡ್ಜ್ ಫಂಕ್ಷನ್ ಮಾಡಿ ಕೊಡಾಕತ್ತೀವಿ. ಆ ಟೈಮ್ದಾಗ ಜಗದೀಶ್ ಶೆಟ್ಟರ್ ಉಸ್ತುವಾರಿ, ಎಸ್ ಆರ್ ಮೋರಿ ಅವರು ಎಂ ಎಲ್ ಎ, ಇವ್ರು ಹೆಂಗ್ ಕೊಡತ್ತಾರ ಹಂಗ ಇದನ್ ಮಾಡಿ ಕೊಡಾಕತ್ತಿದ್ರ. ನೀವು ಸರ್ಕಾರದ ಇದು ಉಸ್ತುವಾರಿ ಜಗದೀಶ್ ಶೆಟ್ಟರ್ ಅದಾರ. ನೀವು ಪ್ರೋಟೋಕಾಲ್ ಮೇಂಟೈನ್ ಮಾಡಿ ಬಂದ್ ಮಾಡಿಸಿದ್ರೆ, ನಿಮ್ಮ ಗುರುರಾಜ್ ಹುಣಸಿಮರದು ಇದು ಮಾಡ್ಕಾರ ಬಂದ್ ಮಾಡಿಸಿದ್ರ.
ಹೌದು.
ಅದಾತ ಒಂದೇದ್. ಎರಡನೇದ್, ತಡ್ರಿ ಒಂದ್ ನಿಮಿಷ. ಎರಡನೇದ್, ಮೊನ್ನೆ ನಾವು ಇದು ನಮ್ಮ ಸರ್ಕಾರ ಬಂದ್ಮೇಲೆ ಸಂತೋಷ್ ಲಾಡ್ ಸಾಹೇಬ್ರು ಸ್ಲಮ್ ಅಧ್ಯಕ್ಷರು ಮತ್ತೆ ಅಧ್ಯಕ್ಷತೆ ಇವ್ರದ ಐತಿ, ಶಾಸಕರದ ಎಪ್ಪತ್ನಾಲ್ಕರ. ಯಾಕೆ ಬರಬಾರ್ದು ಅವತ್ತ ಫಂಕ್ಷನ್? ನಾವ್ ಎಲ್ಲರಿಗೂ ಎಲ್ಲರಿಗೂ ಕೊಟ್ಟಿವಿ ನಾವು ಅವತ್ತ. ಎಲ್ಲಾ ಏರಿಯಾದವ್ರಿಗೆ ಹತ್ತು ಹತ್ತು ಕೊಡ್ಬೇಕಂತ ಮಾಡಿದೀವಿ, ಕಾರ್ಯಕ್ರಮ ಮಾಡಿದೀವಿ. ಅವತ್ತು ಕೊಟ್ಟಿ ಸ್ಲಮ್ ಅಧ್ಯಕ್ಷರು ಬಂದು ಕೊಟ್ರು, ಉಸ್ತುವಾರಿ ಸಚಿವರು ಬಂದು ಕೊಟ್ರು. ಇವರು ಜನಪ್ರತಿನಿಧಿಗಳು ಈ ಕ್ಷೇತ್ರದವ್ರ, ಅವ್ರ ಅಧ್ಯಕ್ಷತೆ ಒಳಗೈತಿ. ಅವ್ರು ಯಾಕೆ ಬರಬಾರ್ದು ಅವತ್ತ? ಮುದ್ದಾಮ್ ತಪ್ಪಿಸಿದ್ರು, ಕೊಡ್ಲಿಲ್ಲ. ಈಗ ಮನಿ ಕರೆದು ಕೊಡತ್ತಾರ ಅಂದ್ರೆ ಮನಿ ಕಾರ್ಯಕ್ರಮ ಅನ್ರಿ ಅವ್ರದ್ದು.
Last time M L A
ಬಂದ್ ಬಂದ್ ಮಾಡಿಸ್ಬಿಡ್ರಿ.
ಅಲ್ಲ, last time M L A election election time ಬಂದು
ಮಾತಾಡತ್ತಾರ.
ಮಾಡುವಂತ ವ್ಯವಸ್ಥೆ ವಿರುದ್ಧ ನಾನು. ನೀವು ಶಾಸಕರ ಹಂಚ್ಲಿ, ಯಾರ ಹಂಚ್ಲಿ, ಆದ್ರೆ they should not wait like a beggars poor people.
ಒಟ್ಟು ಸೋರ್ಸ್
ಅವ್ರನ್ನ ಕರ್ಕೊಂಡು ಹೋಗಿ
ನಿಮ್ದು ಅದೊಂದು ಎಂಟು ಸಾವಿರ ರೂಪಾಯಿ ತುಂಬಿಡು.
ಹಾ, they should not wait like a beggars.
ಭಿಕ್ಷುಕರ ತರ ಮನೆಯೊಳಗೆ ಕೊಡೋದು ತಪ್ಪಾಗ್ತದೆ.
ಅದೊಂದು ಎಂಟು ಸಾವಿರ ರೂಪಾಯಿ ತುಂಬಿಡು
ನಿಮ್ಮಲ್ಲಿ ಬಂದು ಕೊಟ್ರೆ ಒಂದು ಗೌರವ ಇರ್ತೈತಿ ರೀ.
ಹಾ
ಅಧಿಕಾರಿಗಳು ಅಧಿಕಾರಿಗಳು
ಗೌ
ಇಲ್ಲ, ಎಂಟು ಸಾವಿರ ಎಂಟು ಸಾವಿರ
ಕೊಡ್ರಿ.
ಅಲ್ಲ, ನೀವು ಗೋ ಅಕಾರ್ಡಿಂಗ್ ಟು ಲಾ.
ಅದು ಮೂವತ್ತು ಸಾವಿರ ಹೋಯ್ತಿ, ಇನ್ನು ಎಂಟು ಸಾವಿರ ರೂಪಾಯಿ ತುಂಬಿಡು.
ನೀವು ಬೆಲ್ಲದವ್ರು ಹಂಚ್ತಾರ, ಅದೇನು ನಮ್ದೇನು ಇದಿಲ್ಲ. ಕಾರ್ಯಕ್ರಮ ಮಾಡ್ರಿ, ನಾವು ಬರ್ತೇವೆ ಆ ಕಾರ್ಯಕ್ರಮಕ್ಕೆ.
ಅದು ಎಂಟು ಸಾವಿರ ರೂಪಾಯಿ ತುಂಬ ರಶೀದ್ ಖಾನ್ ಗೋಪ ಈಗ ಅವ್ರು sanction ಕಳ್ಸಾರ್ತಾರೆ ಅವ್ರಿಗೆ ಅದೇ ಟೈಮ್ ಪ್ರಾಬ್ಲಮ್ ಆಗುತ್ತೆ.
As a representative of a Congress power ಆಗೈತಿ. ಹಾ, ಬರೇ ಮೋರೆಯವ್ರ ಎಮ್ ಎಲ್ ಎ ಇದ್ದಾಗ ಹಂಚುವಸ್ನಾಗ ತಕರಾರು ಮಾಡಿ ಜಗದೀಶ್ ಶೆಟ್ಟರ್ ಸ್ಟಾಪ್ ಮಾಡಿಸಿದ್ರು.
ಹಾಂ, ತೋರಿಸ್ತೀನಿ
ಹ್ಮ್
ನೀವೆಲ್ಲ ಕೈಗೊಂಬೆ ಆದ್ರೆ ಸೋಷಲಿಸ್ಟ್ ಮೂವ್ಮೆಂಟ್ ಉಳಿಬೇಕು ಹೆಂಗಪ್ಪ? ನೀ ಏನ್ ಶ್ರೀಮಂತನ ಮಗ ಅಲ್ಲ, ನೀನು ಹಾರ್ಡ್ ವರ್ಕ್ ಮಾಡಿ ಬಂದಿದ್ದೀ ಸ್ಟೇಜಿಗೆ.
ನೀವು ಗೌರ್ಮೆಂಟ್ ಫೇವರ್ ಇರ್ಬೇಕ್ರಿ.
ನೀವ ನಿಮ್ಗೆ ಮಾರಲ್ ರೈಟ್ ಒಂದು ಇರ್ಬೇಕು.
ಅಲ್ಲ, ಫೇವರ್ ಬೇಡ ಹೆಂಗ್
ನಾ ಸರ್ವಿಸ್ ಸರಿಯೋ,
ಒಬ್ಬ ಎಮ್ ಎಲ್ ಎ ಕ್ಷೇತ್ರ ಗೌರ್ಮೆಂಟ್ ಫೇವರ್ ಇರ್ಬೇಕ್ರಿ.
ಸರಿ, ಮಾತಾಡತ್ತ
ಅವ್ರು ಚಂದ ಹೇಳ್ತಾರೆ ತಡಿ.
ನೀವು ಸರ್ವಿಸ್ ಮಾಡ್ಬೇಕಾದ್ರೆ you should have moral right. ಇವತ್ತು ಮಹಾರಾಷ್ಟ್ರದಾಗ ಒಬ್ಬ ಡಿ ಸಿ ಮುನ್ ಇದ್ರಾಗ ಯಾವ್ದದ ಬೀಡ್ ಜಿಲ್ಲಾದಾಗ ಹಾಕಿದ್ರ ಅವಂಗ ಕ್ರಿಮಿನಲ್ಸ್ ಎಲ್ಲ ಅವ ಹಾಕಿದ ಕೂಡ ಅರ್ಧ ತಂಡ ಹೊಡೆದ್ರು. ಅಂದ್ರೆ ಪವರ್ ಅದು, ಅವ ಇಂಪ್ಲಿಮೆಂಟ್ ಮಾಡ್ತಾನೆ. ನೀವು ಎಮ್ ಎಲ್ ಎಗಳು ಮನ್ಯಾಗ ಹಂಚುವಂಥ ವ್ಯವಸ್ಥೆ ಇಟ್ಟರೆ ಅದು ನಮ್ಮ ಪಾರ್ಟಿ ವಿರುದ್ಧ. ಅವರು ಇಲೆಕ್ಷನ್ದಾಗ ನಾಲ್ಕು ಸಾವಿರ ಕಾರ್ಡ್ ಇಟ್ಕೊಂಡ, ಮನಿ ಹಂಚು ಕಾರ್ಡ್ ಇಟ್ಕೊಂಡ, ನಿನಗೆ ಬಾ ಕೊಡ್ತೀನಿ ಅಂತೇಳಿ ಲೆಟರ್ ಹಾಕಿ ಇಪ್ಪತ್ತು ಸಾವಿರ ಲೆಟರ್ ಹಾಕ್ಯಾರ ಅವ್ರು, ನಿಮ್ಮವೆಲ್ಲ ಇದಾವ ಬರ್ರಿ ಅಂತೇಳಿ.
ಹ್ಞೂ
ಅಂಥ ಕ್ಯಾಪಿಟಲಿಸ್ಟ್ ವಿರುದ್ಧ ಹೋರಾಟ ಮಾಡ್ಬೇಕಾದ್ರೆ ನಮ್ಮ ಮ ಬಡವ್ರಿಗೆ ಎಷ್ಟು ತ್ರಾಸ ಆಗ್ತೈತಿ. ಈಗ ಶಿವ ಗೋಕಾವಿ ಅವಂಗೇನು ಒಂದು ಮನಿ ಕೊಟ್ರೆ ಬುಕ್ ಆಗ್ತಿದ್ದ ಅವ ಅಲ್ಲೇ, ಆದ್ರೆ ಇಲ್ಲ, ಅವಂಗೂ ಹೋರಾಟ ಐತೆ.
ಸ್ಲಮ್ ಹುಡುಗರು ಸ್ಲಮ್
ಅವನು ನಮ್ಮ ಆಶ್ರಯ ಮೆಂಬರ್ ಅವ ಮಾತಾಡ್ತಾನಲ್ಲ, ಅವ ವ್ಯವಸ್ಥೆ ವಿರುದ್ಧ ಆಕ್ರೋಶ್ಕೊಂಡು ಮಾತಾಡ್ತಾನ. ಇವತ್ತಲ್ಲಿ ಮನಿ ಹಂಚಾರ ಸ್ಲಮ್ ಬೋರ್ಡಿನ, ನೀವು ಯಾವ ಮನಿ ಹಂಚಾರ, ಯಾರು ನೀಡಿ ಪೀಪಲ್ಗೆ ಏಯ್ಟಿ ಪರ್ಸೆಂಟ್ ಇಲ್ಲೇ ಇಲ್ಲ.
ಅವ್ರ ಫ್ಯಾಮ್ಲಿಗೆ ಹಂಚರಿ
ಎಲ್ಲ ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ
ಅಲ್ಲ, ಎಲ್ಲ
ಸರ್, ಅವ್ರ ಫ್ಯಾಮಿಲಿ ಸರ್.
ಬೆಲ್ಲದವರು.
ಜಗದೀಶ್ ಅದ.
ಹಂಚಾರ ಇಲ್ಲ. ಸರ್ಕಾರ ಕಾರ್ಯಕರ್ತರಿಗೆ ಹಂಚ್ಲಿ, ಬಿ ಪಿ ಎಲ್ ಇದ್ದವ್ರಿಗೆ ಹಂಚ್ಲಿ.
ಹಾಂ ಸರ್, ಹೌದು
ನೀ ಅದೇನ್ ತಕರಾರಿಲ್ಲ. ನಾ ನಮ್ಮ ಸರ್ಕಾರ ಐತಿ, ನಾವು ನಮ್ಮ ಲೀಡರ್ಸ್ ಕಾರ್ಯಕರ್ತರಿಗೆ ಹಂಚುಲ್ಲ, ಅದು ನಮ್ಮ ತಪ್ಪ. ಏನ ಕಾಂಗ್ರೆಸ್ ಕಾರ್ಯಕರ್ತರು ಯಾವಾಗ ಸ್ಟ್ರಾಂಗ್ ಆಗ್ತಾರೆ? ನೀವು ಫೈನಾನ್ಷಿಯಲಿ ಮಜಬೂತ್ ಆದಾಗ ಸ್ಟ್ರಾಂಗ್ ಆಗ್ತಾರೆ. ಇವತ್ತು ಏನೈತಿ ಈ ವ್ಯವಸ್ಥೆ ಒಳಗೆ ಹೋರಾಟ ಮಾಡ್ಬೇಕಾರೆ ನನಗೇನು ಕಡಿಮೆ ಇಲ್ಲ, ನನಗೆ ಆರಾಮ್ ಇರ್ಬೋದು. ನಾನು ನನ್ನ ಲೈಫ್ ನೋಡ್ಬಿಟ್ಟೇನೆಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದೈತಿ. ಬೆಲ್ಲದವ್ರಿಗೆ ಅದು ಗೊತ್ತಿಲ್ಲ, ಎಲ್ಲ ತೊಗೊಂಡು ಹೊಂಟಾರ ಅವ್ರು. ಹಾ, ಸಿಕ್ ಸಿಕ್ಕಲ್ಲೇ ಲ್ಯಾಂಡ್ ತೊಗೊಳೋದು, ಸಿಕ್ ಸಿಕ್ಕಲ್ಲೇ ಇದು ಮಾಡೋದು ಮಾಡಕತ್ತಾರ. ಅವ್ರು ಮಾಡಲಿ, ಅವ್ರ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಆದ್ರೆ ನನಗೆ ಬಡವ್ರ ಮಂದಿ ಅವನ ಮನೆ ಮುಂದೆ ಬೇಗರ್ಗತೆ ನಿಂತು ಹೋಗಿ ನಾಲ್ಕು ನಾಲ್ಕು ತಾಸು, ಎಷ್ಟು ತಾಸು ನಿಂತು ಸರ್ ನಿನ್ನೆ?
ಸರ್, ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರೋದಾಗೈತ್ರಿ.
ಬೆಳಿಗ್ಗೆ ಹೋಗಿ ಸಾಯಂಕಾಲ ಅವರು ದುಡಿದ್ ಮೂರ್ ನಾಲ್ಕು ನೂರು ರೂಪಾಯಿ.
ನೀರಡಿಕೆ ಆದ್ರೆ ಹೊರಗೆ ಹೋಗ್ರಿ, ಹೋಟೆಲ್ ಕುಡಿದ್ರೆ ನೀರು ಆ ವ್ಯವಸ್ಥೆ ಐತೆ.
ಆಮೇಲೆ ಮೂರು ಬಸ್ ಹಿಡಿದು ಹೋಗ್ಬೇಕು ಸರ್.
ಮೂರು ಬಸ್ ಹಿಡಿದು ಹೋಗ್ಬೇಕು.
ಸರ್, ಅವ್ರು ಗೊತ್ತಿಲ್ಲ.
ಒಂದ್ ಮಿನಿಟ್ ತಡಿಪ್ಪ, ಎಷ್ಟು ಎಷ್ಟು
ಒಂದು ಪೇಜಿಗೆ ಎರಡು ರೂಪಾಯಿ ಅಂದ್ರೆ ಎಷ್ಟು ಪೇಜ್ ಆಗ್ಬೋದು ಅಂದಾಜು? ಎಷ್ಟು
ಅದು ಮಾಹಿತಿ ಹಾಕ ಲೆಕ್ಕ ಅದು.
ಹದಿನೇಳು ಹದಿನೆಂಟು ಹದಿನೇಳು ಹದಿನೆಂಟು ಸಲ
ಮೂರ್ ಸಾವಿರದ ಮುನ್ನೂರು ಅಂದ್ರೆ ಒಂದ್ ಇದಕ್ಕ ಕಾಲಮ್ಗೆ ಮೂವತ್ತು ಬರ್ತವೆ ಅಂದ್ರೆ ನೂರು ಪೇಜ್ ಆಕೈತಿ.
ಸರ್, ಪೇಜಿಗೆ ಎಷ್ಟು ಬರ್ತೈತಿ?
ನೂರು ಪೇಜಿಗೆ ಎರಡು
ಎರಡು ರೂಪಾಯಿ ಸರ್.
ಎರಡು ರೂಪಾಯಿ ತಗೊಂಡು.
ಅಲ್ಲ ಸರ್, ಈಗ ನೀವು ಕೇಳ್ತಾ ಇರೋದು ಅದು ನೀವು ಫಲಾನುಭವಿ ಲಿಸ್ಟ್ ಬೇಕು.
ಹೌದು, ಫಲಾನುಭವಿ list.
Page ತೆಗೆದ ಮೇಲೆ ಗೊತ್ತಾಗ್ತದೆ ಸರ್.
ಒಂದ್ ಸಾವಿರ ರೂಪಾಯಿ ಕೊಟ್ಟು ಹೋಗ್ತಾನೆ.
ಸರ್ ಸರ್ ಅದೇ ಬೇಡ ಸರ್, ಇಲ್ಲೇ ಇಲ್ಲೇ ಸರ್, ಈ ಕುಟುಂಬ
ನೀವು ಕೇಳಿದ್ರೆ ನೀವು ರೊಕ್ಕ ಹೇಳ್ಬೋದು.
ಒಂದ್ ಮಿನಿಟ್ ತಡಿ.
ನಾಮಿನೇಟೆಡ್.
ಯಾವ ಕೊಡ್ತೀರಿ? ಹಾ?
ಅಷ್ಟು ಅಷ್ಟು ನಿಮ್ಗೆ ಲಿಸ್ಟ್ ಮಾಡ್ಬೇಕು ಮಾಡ್ಕೊಡ್ತೇನೆ ಸರ್.
ಈಗ ಇವತ್ತಿಂದ ಅದು ನಿಲ್ಲಿಸ್ರಿ. ಯಾರು ಹೋಗ್ಯಾರ ನಿಮ್ಮ ಅಧಿಕಾರಿ ಇಲ್ಲಿ?
ಸ್ಟಾಪ್ ಮಾಡಿ ಸರ್ ಮೊದಲು ಅದನ್ನು.
ನಮ್ಮ ಪಕ್ಷದ ಅವಕ್ಕೆ ರೆಸ್ಪೆಕ್ಟ್ ಕೊಡ್ರಿ. ಎವ್ರಿ ಗವರ್ಮೆಂಟ್ ನಾಮಿನಿ ಯಾರೇ ಇದ್ರು ರೆಸ್ಪೆಕ್ಟ್ ಕೊಡ್ರಿ. ಅರ್ಧ ಆಯುಷ್ ಮುಗಿದ್ಮೇಲೆ
ಹೌದು ಸರ್, ಐವತ್ತು ಹೇಳ್ಯಾರ ಸರ್ ನಿನ್ನೆ.
ಐವತ್ತೊಂದನೇ ವಯಸ್ಸಿಗೆ ಆಗ್ಯಾನ.
ಮತ್ತ್ ರೊಕ್ಕ ಕೇಳಿದ್ರೆ ಏನ್ ಮಾಡೋದು? ಪಾಪ ಅವ್ರು ಲಿಸ್ಟ್ ಕೇಳ್ಯಾರ.
ಇಲ್ಲ, ಇಲ್ಲ, ರೊಕ್ಕ
ಅಲ್ಲ, ನಾವು ಆಯ್ದ ಕೇಳಿದ್ರೆ ಅವರು ಎರಡು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಕರೆಕ್ಟ್ ಏನಾಗ್ತೈತಿ, ನಮ್ಮಲ್ಲಿ ಕಂಟಿನ್ಯೂನ್ಸಿಗೆ ಅಷ್ಟು ಇರುವುದಿಲ್ಲ ನಮ್ದು.
ನೀವು ಸಾಹೇಬ್ರೆ, ಏನ್ ಏನಾಗೈತಿ ವ್ಯವಸ್ಥೆ ನಿಮ್ದು?
ಸರ್.
ಎಮ್ ಎಲ್ ಎ ಆಯ್ತು, ಅಬ್ಬೆ ಫೋನ್ ಮಾಡಿದ್ರ ವೆರಿ ಗುಡ್ ಕೊಟ್ಟು ಬಿಟ್ರು. ಅಬ್ಬೆಗೆ ನಿಮ್ ಜಾಸ್ತಿ
ಲೋಗೋ ಸೈಡ್ ಇಟ್ಕೊರಿ.
ನಮ್ಮ ಸರ್ಕಾರದಾಗ ಹಿಂಗ ಆಗ್ಬಾರ್ದು ಅಂತ ಹೇಳಿ.
ಸರ್, ಅದು ಫಸ್ಟ್ ಫೋನ್ ಹಚ್ಚಿ ಸ್ಟಾಪ್ ಮಾಡಿಸ್ರಿ.
ಈ ಸ್ಟಾಪ್ ಮಾಡಿ.
ಹಚ್ಚಿದಿಂದ ಹಚ್ಚ ನೀವು ಮೆಸೇಜ್ ಮಾಡಕ್ ಮಾತಿರಲ್ಲ, ಫೋನ್ ಹಚ್ಚಿ.
ಹೇಳಿ
ಏ, ಅಲ್ಲೇ ಹೋಗ್ ನಡ್ರಿ, ಟಿವಿ ಹೋಗು.
ಏ, ನಡ್ರಿ, ಅಲ್ಲಿ ಆ ಬೆಲ್ಲದವ್ರ ಮನೆಗೆ ಹೋಗೋಣ.
ಏ, ಎಷ್ಟು
ಹೊರಗ್ ಬಂದ್ ಚಾವಿ ಹಾಕೋನು, ಅಲ್ಲಿ ಮಟ ಬಂದ್ ಮಾಡ್ಕೊಂಡು.
ಜಿಲ್ಲಾಧಿಕಾರಿ ಹೋಗ್ತಾರೆ.
ಆಫೀಸರ್ ಹೊರಗೆ ಹಾಕಿ.
ಏ, ಇವ್ರು ಹೊರಗ್ ಹಾಕ್ರಿ, ಇವ್ರು ಹೊರಗ್ ಹಾಕಿ ಚಾವಿ ಹಾಕೋನು, ಬಂದ್ ಮಾಡು.
ಅಧಿಕಾರಿಗಳಿಗೆ ಬೆಲ್ಲದ ಕೈಗೊಂಬೆ ಅಧಿಕಾರಿಗಳಿಗೆ ಬೆಲ್ಲದ ಕೈಗೊಂಬೆ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಈಗ ನನಗೆ ಎರಡು ದಿವಸದ ಲಿಸ್ಟ್ ಬೇಕು.
ಬರ್ರಿ ಬರ್ರಿ.
ಯಾವ ಹಂಚು ಉಳ್ದಾವ, ಯಾವ ಹಂಚಿಲ್ಲ, ಹಾ ಲಿಸ್ಟ್ ಬೇಕು.
ಇದ್ರ ಹತ್ರ ಏನೈತೆ ಸರ್?
ಹಾ, ಇದ್ರ ಹತ್ರ ಲಿಸ್ಟ್ ಕೊಡ್ರಿ. ಆಮೇಲೆ ನಮ್ಮ ನಾಮಿನೇಟೆಡ್ ಸದಸ್ಯರಿಗೆ ಮರ್ಯಾದೆ ಕೊಡಕ್ ಕಲಿಯಬೇಕು ಎಲ್ಲರೂ.
ಯಾರು ಯಾರು
ಯಾರೇ ಇರಲಿ, ನಾಮಿನೇಟೆಡ್ ಸದಸ್ಯರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ. ನಮ್ಮ ಕಾರ್ಯಕರ್ತರು ಬಡವರು. ಹಾ, ಅವು ಇಲ್ಲಿ ಬರ್ಬೇಕಾರ ಅರ್ಧ ತ್ರಾಣ ಹೋಗಿರ್ತಾವ, ಮತ್ತ ಅರ್ಧ ತ್ರಾಣ ನೀವು ತೆಗಿಬೇಡಿ. ನಂದು ರಿಕ್ವೆಸ್ಟ್. ನಾ ಇದು ಸೋಷಲಿಸ್ಟ್, ನನಗೆ ಎಲ್ಲರಿಗೂ ನ್ಯಾಯ ಸಿಗ್ಬೇಕು. ಒಬ್ಬ ಬಡವ ನಾಲ್ಕುನೂರು ರೂಪಾಯಿ ದುಡಿಯೋ ಅವ್ರ ಮನೆಗೆ ಹೋಗಿ ನಾಲ್ಕು ನಾಲ್ಕು ತಾಸು, ಎಂಟೆಂಟು ತಾಸು, ಎರಡೆರಡು ದಿವಸ ಹಾಳು ಮಾಡಿದ್ರೆ ಹೆಂಗೆ ಹೇಳ್ರಿ ನೀವು.
ಇವತ್ತು ನಿಮ್ಗೆ ಅಧಿಕಾರ ಐತಿ, ಅಧಿಕಾರದ ಉಪಯೋಗ ಎಲ್ಲರಿಗೂ ಆಗ್ಬೇಕು ಜನರಿಗೆ. ಇದಷ್ಟ ನಮ್ದು ಒಂದ ನೋಡು, ನನ್ಗೆ ಲಿಸ್ಟ್ ಬೇಕು ಎರಡು ದಿನದಾಗ. ಈ ಲಿಸ್ಟ್ ಕೊಟ್ಟು ನನ್ಗೆ ಇದು ಮಾಡ್ರಿ. ಇವತ್ತು ಬಂದ ಮಾಡೋರು ಇದ್ರು ಎಲ್ಲರೂ. ನಾನು ಫಸ್ಟ್ ಬಂದು ಮಾತಾಡಿ ಹೋಗ್ ಇದು ಸಾಂಕೇತಿಕವಾಗಿ ಹೇಳುದಂತ. ಇನ್ನು ಮುಂದೆ ಇವು ಯಾವ್ದು ಹಾಕಿ ಕೊಡುದು. ಮತ್ತ ಇದ್ರದ್ದು ಲಿಸ್ಟ್ ಬೇಕು. ಸ್ಲಮ್ ಬೋರ್ಡಿನ ಮನಿ ಹಚ್ಚಿರಲ್ಲ ನೀವು, ಅವು ಕಟ್ಟಿದ್ದು ಅದ್ ಲಿಸ್ಟ್ ಅದು ಬೇಕು. ಅದೇನ ಅರ್ಜಿ ಕೊಟ್ಬಿಡು ಶಿವ.
ನಾ ಕೊಟ್ಟೆ ಸರ್, ಎಲ್ಲ ಡೀಟೇಲ್ ಕೇಳಿ.
ಕೊಟ್ರಲ್ಲ, ಅದೇನ್ ತುಂಬುದು ತುಂಬಿಡ್ರ.
ಅಮೌಂಟ್ ಕಟ್ಟಸ್ ಬೇಡ ಸರ್, ಅದು ಫ್ರೀನ ಕೊಡ್ಬೇಕು ಅವ್ರು. ನಾ ಇನ್ಫಾರ್ಮೇಶನ್ ಹಾಕಿ ಕೇಳಿದ್ರೆ ಅಮೌಂಟ್ ಕೇಳಿದ್ರು.
ಹೋಗ್ಲಿ ಬಿಡು,
ಹಂಗ್ ಬ್ಯಾಡ ಒಪ್ಕೋತೀರಿ ಸರ್.
ಹಾ, ಕೊಡು ತೋರ್ಸಿ.
ಆನಂದ.
ಸರ್, ಎಷ್ಟಾಗೈತಿ ಹೇಳ್ರಿ, ಕೊಡ್ರಿ, ಕೊಡ್ರಿ.
ಏ ಅದು ಇನ್ಫಾರ್ಮೇಶನ್ ಆಕ್ಟ್ ಪ್ರಕಾರ ಮೂವತ್ ದಿವ್ಸ ಹೋಗ್ತೈತಿ ನಮ್ಗೆ ಎರಡು.
ಏ, ಇಲ್ರಿ ಸರ್, ನಮ್ಮ ಲೆಟರ್ ಏನ್ ರೊಕ್ಕ ಬೇಕಂತ.
ಏ ನೋಡಪ್ಪ, ಈಗ ಫಸ್ಟ್ ಟೈಮ್ ನಾವು ಬಂದೇವ್ರ ಆಫೀಸಿಗೆ, ಇದೆಲ್ಲ ಆಗಾಕತ್ ಕೂಡ ಎಲ್ಲಾ ಕಾರ್ಯಕರ್ತರು ಅಲ್ಲಿ ಹೋದ ಜನ ನನ್ನ ಕಡೆ ಹೇಳಿದಾಗ ಇದಾಯ್ತು ಇಲ್ಲಿ ಬರುದು. ನೀವು ಅಬ್ಬೆ ಅವ್ರಿಗೂ ಹೇಳ್ರಿ, ನಾ ಬಂದ್ ಹೋಗೇನ ಅಂತ ಹೇಳಿ. ಹಾ, ನಾ ಇಲ್ಲಾಂದ್ರೆ ಮುಖ್ಯಮಂತ್ರಿಗಳ ಕಡೆ ಭೇಟಿ ಆಗ್ತೀನಿ, ನೀವೆಲ್ಲ ಕರ್ಕೊಂಡು ಹೋಗಿ.
ಹಾಂ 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 ಓಕೆ, ಹ್ಞೂ ಸರಿ.
ಸರ್ಕಾರಿ ಕಾರ್ಯಕ್ರಮ ಆಗಿ ಹಂಚಿಕೆ ಆಗಲಿ ಅಂತ ಹೇಳಿ. ಎಲ್ಲ ಸರ್ಕಾರಿ ಕಾರ್ಯಕ್ರಮ ಆಗಲ್ರಿ, ಎಲ್ಲ ಜನಪ್ರತಿನಿಧಿ
ಲಾಡ್ ಅವ್ರು ಕರಿಬೇಕಾಗಿತ್ತು. ನೀವು ಹೇಳಿದ್ರಿ ಲಾಡಗ ಮಾಡಕತ್ತೀವಿ ಅಂತ ಹೇಳಿ, ಜಿಲ್ಲಾ ಮಂತ್ರಿ ಲಾಡ್.
ಈಗ ಆಲ್ರೆಡಿ
ಏ ಉಸ್ತುವಾರಿ ಅವ್ರಿಗೆ ಬೆಲ್ಲದ್ರೆ.
ಅಲ್ಲ, ಲಾಡ್ ಅಂತ ಲಾಡಿಗೆ ಹೇಳಿದ್ರಿ ಈಗ.
ಉಸ್ತುವಾರಿ ಅಲ್ಲ ಅಲ್ಲ ಅವ್ರು. ಇವರ ಬೆಲ್ಲದ ಉಸ್ತುವಾರಿ ಆಗ್ಬಿಟ್ರೆ ಅವ್ರು.
ಆದ್ರೆ ಬೆಲ್ಲದವ್ರು ಹೇಳಾರ.
ಬೆಲ್ಲದ ಸ್ವಂತ ಕೊಟ್ಟಂಗ ಮಾಡ್ತಾರ.
ಏಜೆಂಟ್ರ ಗತೆ ವರ್ತಿಸ್ತಾರೆ ಇವ್ರು. ಧಿಕ್ಕಾರ ಧಿಕ್ಕಾರ.
ಬೆಲ್ಲದ ಧಿಕ್ಕಾರ.
ಬೆಲ್ಲದ ಏಜೆಂಟರಿಗೆ
ಧಿಕ್ಕಾರ ಧಿಕ್ಕಾರ.
ಬೆಲ್ಲದ ಏಜೆಂಟರಿಗೆ
ಧಿಕ್ಕಾರ ಧಿಕ್ಕಾರ.
ಬೆಲ್ಲದ ಏಜೆಂಟರಿಗೆ
ಧಿಕ್ಕಾರ ಧಿಕ್ಕಾರ.
ಸರ್, ಧರ್ಮನಗರದ ಹಕ್ಕುಪತ್ರ ಕೊಡುವಂತದನ್ನ ಯಾವ ಪ್ರೊಸೆಸ್ ಇಟ್ಕೊತೀರಿ? ಅದು ಏನೇನು?
ಇಲ್ಲಿ ಈಗೆಲ್ಲ ಲಿಸ್ಟ್
ಎರಡು ದಿನ ಕೊಡ್ತಾರೆ ಎಲ್ಲ ಸ್ಟಾಪ್.
ಬಿದ್ದು ಡಿ ಡಿ ಆದ್ಮೇಲೆ ನಾ ಫೋನ್ ಮಾಡಿದ ಮೇಲೆ ನಾನು ಅಧಿಕಾರಿಗಳಿಗೆ ಲೆಫ್ಟ್ ರೈಟ್ ತೊಗೊಂಡ್ಮೇಲೆ ಅವು ಹಂಚಕ್ಕೆ ಚಾಲೂ ಮಾಡಿದ್ರು. ಎಲ್ಲಿ? ಬೆಲ್ಲದವ್ರ ಮನ್ಯಾಗ. ನಮ್ಮ ತಕರಾರು ಏನೈತಿ, ಬೆಲ್ಲದವ್ರಿಗೆ ಹಂಚ್ಲಿ ಕಾರ್ಯಕ್ರಮ ಮಾಡಿ ನಾವು ಕಾ ನಮ್ಮ ಸರ್ಕಾರ ಗ ಜಿಲ್ಲಾ ಮಂತ್ರಿಗಳಾದಂಥ ಸಂತೋಷ್ ಲಾಡ್ ನೇತೃತ್ವದಲ್ಲಿ ಮಾಡಬೇಕು. ಅಧಿಕಾರಿಗಳು ಇವತ್ತು ಬಿ ಜೆ ಪಿ ಗೌರ್ಮೆಂಟ್ ಇದ್ದವ್ರ ಗತೆ ವರ್ತನೆ ಮಾಡ್ತಾರೆ ಕೆಲವು ಅಧಿಕಾರಿಗಳು. ಅದು ಗಮನಿಸಲಿಕ್ಕೆ ಇವತ್ತು ನಾವು ಏನು ಮಾಡಿದ್ವಿ, ಎಲ್ಲ ನಮ್ಮ ಕಾರ್ಯಕರ್ತರು ಕರ್ಕೊಂಡು ಅಲ್ಲಿ ಸ ಫಲಾನುಭವಿಗಳಿಗೆ ಕರ್ಕೊಂಡು ಇವತ್ತು ಲಿಸ್ಟ್ ಕೊಡಪ್ಪ ನಮ್ಗಂತ ಹೇಳಿ, ಯಾವ್ಯಾವ ಉಳ್ದಾವಂತ ಎರಡು ದಿವಸ ಟೈಮ್ ತೊಗೊಂಡ್ರೆ ಸಾಂಕೇತಿಕವಾಗಿ ಇವತ್ತು ವಾರ್ನಿಂಗ್ ಕೊಟ್ಟಿವಿ. ಈ ಮೂರು ದಿನದಾಗ ಅವರು ನಮ್ಗೆ ಲಿಸ್ಟ್ ಕೊಟ್ಟ ಸಿಸ್ಟಮೆಟಿಕ್ ಮನ್ಯಾಗ ಹಕ್ಕುಪತ್ರ ಹಂಚು ಬದಲಿ ಸಾರ್ವಜನಿಕ ಪ್ಲೇಸ್ನಾಗ ಅಲ್ಲಿ ಎಲ್ಲಿ ಜ ನಮ್ಮ ಸ್ಲಮ್ ಬೋರ್ಡ್ ಆಫೀಸ್ ಐತಿ ಇಲ್ಲೇ ಹಂಚ್ಲಿ. ಬೇಕಾದ್ರೆ ಶಾಸಕರು ಬಂದು ಅವ್ರ ಕಡೆಯಿಂದ ಕೊಡಲಿ, ನಮ್ದೇನು ತಕರಾರಿಲ್ಲ. ಆರ ಶಾ ಇದು ಆಗೋದು ಬಡವರಿಗೆ ಎಂಟೆಂಟು ತಾಸು ಹದಿನಾರು ತಾಸು ನಿಂತಾರೆ ಮೊನ್ನೆ ಹೋಗಿ ಮನೆಗೆ, ಹಕ್ಕುಪತ್ರ ಸಿಕ್ಕಿಲ್ಲ ಅವ್ರಿಗೆ. ಅಂದ್ರೆ ಏನು ಬ್ಲ್ಯಾಕ್ ಮೇಲಿಂಗ್ ಮಾಡ್ತಾರಂದ್ರೆ, ನಾನೇ ಕೊಟ್ಟೇನೆ, ಇವ್ರು ಬೆಲ್ಲದವ್ರ ಶೋರೂಮ್ ಮೇಲೆ ಅಥವಾ ಅವ್ರ ಜಾಗದ ಮೇಲೆ ಮನೆ ಕಟ್ಟಿ ಕೊಡ್ತಾ ಇಲ್ಲ. ಇದು ಸರ್ಕಾರಿ ಜಾಗ, ಸರ್ಕಾರಿ ಫಂಡ್ ಮೇಲೆ ಕಟ್ಟಕ್ಕೆ ಕೊಡಕತ್ತಾರೆ. ತಾಕತ್ತಿದ್ರೆ ಕಟ್ಟಿ ಕೊಡು ಅಂತ ಹೇಳ್ರಿ. ಬೆಲ್ಲದಾಗ ಒಂದು ಐದ್ನೂರು ಮನಿ ಶಾಸಕಾಗಿ ನಾ ಐವತ್ತು ಮನಿ ಕಾರ್ಪೊರೇಟರ್ ಇದ್ದಾಗ ಕಟ್ಟಿ ಕೊಟ್ಟೇನೆ ನಾ ನನ್ನ ಸ್ವಂತ ರೊಕ್ಕ ಖರ್ಚಲ್ಲೇ. ನಾವೆಲ್ಲ ಸೋಷಲಿಸ್ಟ್ ಬಂದವರು. ಇವತ್ತು ಅವ್ರಿಗೆ ತೊಂದರೆ ಆಗೈತೆ ಅಂದ್ಕೊಳ್ಳಿ, ನಾ ತಕ್ಷಣ ಇವತ್ತು ಅಧಿಕಾರಿಗಳಿಗೆ ಝಾಡಿಸಿದ್ದೇನೆ. ಇವತ್ತು ನಮ್ಗೆ ಲಿಸ್ಟ್ ಕೊಡ್ರಿ, ಹಂಚೋದನ್ನು ನಿಂದ್ರಿಸ್ ಅಂತ ಹೇಳಿ. ಅವ್ರು ಹಂಚೋದು ನಿಲ್ಲಿಸಲಿಲ್ಲ. ಇವತ್ತು ಹೇಳ್ಯಾರ ಸ್ಟಾಪ್ ಆಗೈತ್ರಿ ಅಂತ ನಮ್ಮ ಎದುರಿಗೆ ಫೋನ್ ಮಾಡಿ ಹೇಳ್ಯಾರ ಎಲ್ಲ ಕಡೆ. ಇನ್ನು ಮುಂದೆ ಕಾರ್ಯಕ್ರಮ ಇಲ್ಲ, ಹಂಚೋದಿಲ್ಲ. ಸಂತೋಷ್ ಲಾಡ್ ನಮ್ಮ ಜಿಲ್ಲಾ ಉಸ್ತುವಾರಿ, ಅವ್ರ ನೇತೃತ್ವದೊಳಗೆ ನಾವು ಹಂಚೋರು.
ಸರ್, ಸರ್ಕಾರ ನಿಮ್ದ ಐತೆ ಅಂತ ಗ್ಯಾರಂಟಿ ಐತಿ ನಿಮಗೆ?
ಸರ್ಕಾರ ನಮ್ದು, ಅಧಿಕಾರಿ ನಮ್ಮವರಲ್ಲ.
ಅಲ್ಲಲ್ಲ, ನಿಮ್ಗೆ ಗ್ಯಾರಂಟಿ ಐತಿ ಸರ್ಕಾರ ಐತೆ ಅಂತ ಹೇಳಿ. ಮತ್ತೆ ಸರ್ಕಾರಿ ಅಧಿಕಾರಿಗಳು ನಿಮ್ ಸರ್ಕಾರ ಇದ್ರೆ ನಿಮ್ಗೆ ಬಿಟ್ಟು ಯಾಕೆ ಅನ್ಸಿದ್ರು ಸರ್ ಅವರು? ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾಗ, ಸ್ಥಳೀಯ ಮತ್ತು ಕಾಂಗ್ರೆಸ್ ಶಾಸಕರು ಎಲ್ಲರೂ ಇದ್ದಾಗ ಅವ್ರು ಯಾಕೆ ನಿಮಗೆ ಬಿಟ್ಟು ಹಂಚಿದ್ರು ಅಂತ ಹೇಳಿ.
ಶಿಷ್ಟಾಚಾರ ನಮ್ಮನ್ನ ಬಿಟ್ಟು ಹಂಚಿಲ್ಲ, ಹಂಚಾರಂತ ನಾನು ತಕರಾರು ಮಾಡ್ತಾ ಇಲ್ಲ. ಕಾಮನ್ ಮ್ಯಾನಿಗೆ ಹದಿನಾರು ತಾಸು ಇಪ್ಪತ್ತು ತಾಸು ತಡೆ ತಡಸಾಕತ್ತಾರಲ್ಲ, ಪಾಳಿ ಫೋನ್ ಮಾಡಿ ಹೇಳ್ತಾರೆ ನಿಮ್ದು ಆಗೈತೆ ಅಂತೇಳಿ. ಆ ವ್ಯವಸ್ಥೆ ವಿರುದ್ಧ ಸರ್ಕಾರ ನಮ್ದ ಐತಿ, ಅಧಿಕಾರಿ ನಮ್ಮವರಲ್ಲ. ಅವ್ರಿಗೊಂದ್ ಸ್ವಲ್ಪ ಚೂಟ್ ಬೇಕಾಗಿತ್ತು ಬರೋಬ್ಬರಿ, ಅದಕ್ಕೆ ಇವತ್ತು ಚೂಟಿ.
ಅಲ್ಲ, ಅಧಿಕಾರಿಗಳು ನಿಮ್ಮವ್ರಲ್ಲ ಅಂತ ಹೇಳ್ತೀರಿ ನೀವು. ಸರ್ಕಾರ ನಿಮ್ದಿದ್ದಾಗ ನೀವು ಅಧಿಕಾರಿಗಳು ನಿಮ್ಮ ಹೇಳ್ದ
ಸರ್ಕಾರ ನಮ್ದಿದ್ರು ಅಧಿಕಾರಿಗಳು ನಮ್ಮ ಮಾತು ಕೇಳ್ತಾ ಇಲ್ಲ.
ನೀವು ಹೇಳ್ದಂಗೆ ಕೇಳ್ಬೇಕು, ಇನ್ನು ವಿರೋಧ ಪಕ್ಷ ನಾಯಕರು ಹೇಳ್ದಂಗೆ ಕೇಳ್ಬೇಕು.
ವಿರೋಧಿ ಪಕ್ಷ ಈಗ ಸದ್ಯ ಇವತ್ತಿಂದ ನಾಳಿಂದ ನಾವ್ ಹೇಳ್ದಂಗೆ ಕೇಳ್ತಾರೆ. ಇವತ್ತಿಂದ ಈಗ ನಾವು ಅವ್ರಿಗೆ ಒಂದ್ ಸ್ವಲ್ಪ ಸುಮ್ ಕೂತ್ರ ಹಂಗ ನಡೀತಿತ್ತದು. ನಾವ್ ಇವತ್ತು ಇದು ಮಾಡಿದ್ಮೇಲೆ ಇವತ್ತಿಂದ ನಮಗೆ ವಿಶ್ವಾಸ ಐತಿ. ಇವತ್ತು ಅವರು ಎಚ್ಚರಗೊಂಡ ಇವತ್ತಿಂದ ನಾವು ಕಾರ್ಯಕರ್ತರು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮರ್ಯಾದೆ ಕೊಡ್ಬೇಕು ಒಂದೇದ್ದು. ಎರಡನೇದು ನಾಮಿನೇಟೆಡ್ ಸದಸ್ಯರಿಗೆ ಒಂದ್ ಸ್ವಲ್ಪ ರಿಸ್ಪೆಕ್ಟ್ಫುಲ್ ಮಾತಾಡ್ಬೇಕು. ನಮ್ಮ ಆಶ್ರಯ ಮೆಂಬರ್ ಇದಾರೆ ಮೂರ್ನಾಲ್ಕು ಮಂದಿ, ಎಲ್ಲರೂ ಬಂದ್ರೆ ರಿಸ್ಪೆಕ್ಟ್ ಕೊಡ್ಬೇಕು. ಸಾಮಾನ್ಯ ಬಡವರಿಗೆ ಚಹಾ ಕುಡಿಸಿ ಅವ್ರಿಗೆ ಹಕ್ಕುಪತ್ರ ಕೊಡ್ಬೇಕು. ಇನ್ನು.
ನಮ್ಮ ಗಮನಕ್ಕೆ ಕೇಳಿ ಬಂದೈತಿ. ಅದ್ರಾಗ ಅಧಿಕಾರಿಗಳು ಶಾಮೀಲ್ ಅದಾರ ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಐತಿ. ಈಗಾಗಲೇ ನಮ್ಮ ದೀಪಕ್ ಚಿಂಚೋರ್ ಸಾಹೇಬ್ರ ಹೇಳ್ದಂಗೆ ಮುಂದೆ ಈ ಇದು ಇದೇ ರೀತಿ ಮುಂದುವರೆದ್ರೆ ನಾವು ಈ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಕಚೇರಿಗೆ ಬೀಗವನ್ನು ಜಡದು ಆಮೇಲೆ ಸಾರ್ವಜನಿಕರ ವತಿಯಿಂದ ನಾವು ಬೃಹತ್ ಪ್ರತಿಭಟನೆಯನ್ನ ಮಾಡ್ತೇವೆ. ಆಮೇಲೆ ಬೆಲ್ಲದವರೇ ಒಂದು ತಿಳ್ಕೊಳ್ರಿ, ಏನ್ ನೀವು ಮನ್ಯಾಗ ಕುಂತ್ರ ಮನ್ಯಾಗ ಕುಂತ ಹಕ್ಕುಪತ್ರ ಕೊಟ್ರ ನೀವು ಏನು ಮನಿ ಕಟ್ಕೊಟ್ರಂಗ ಆಗೋದಿಲ್ಲ. ಅದರ ಬದಲಾಗಿ ನೀವು ಜನರಿಗೆ ನಿಮ್ಮ ಸ್ವಂತ ಹಣದಿಂದ ಸ್ವಂತ ಜಾಗದಲ್ಲೇ ಒಂದ್ ಐದ್ನೂರು ಮನೆಯನ್ನ ನಿರ್ಮಾಣ ಮಾಡ್ಕೊಡ್ರಿ. ಅವಾಗ ಏನಾಗ್ತದಲ್ಲ, ನಿಮಗ ಆ ಹಕ್ಕು ಇರ್ತೈತಿ. ಸರ್ಕಾರದ ಅನ್ಕೂಲ ಆ ಸರ್ಕಾರಿ ಅಧಿಕಾರಿಗಳು ಅಂತ ಶಿಷ್ಟಾಚಾರ ಇರ್ತೈತಿ. ಆ ಶಿಷ್ಟಾಚಾರ ಪಾ ಶಿಷ್ಟಾಚಾರ ಪಾಲಿಸುವಂತ ಒಂದು ಪ್ರಯತ್ನವನ್ನ ನೀವು ಮಾಡ್ರಿ. ಯಾಕಂದ್ರೆ ವಿರೋಧ ಪಕ್ಷಕ್ಕೆ ಉಪನಾಯಕರಿದ್ದೀರಿ, ನಿಮಗೆ ಹೇಳೋ ಅಷ್ಟ ಇದನ್ನ ಇರಬಾರ್ದು. ನೀವು ಪ್ರತಿಯೊಂದು ಇದ್ರಾಗೂ ನೀವು ಏನ್ ಮಾಡ್ತೀರಿ, ಜನರಿಗೆ ಆ ಏನು ಮತ ಸೆಳೀಲಿಕ್ಕೆ ಏನ್ ಮಾಡ್ತೀರಿ, ಪತ್ರ ಬರಿತೀರಿ ಅವ್ರಿಗೆ ಎಲೆಕ್ಷನ್ ಟೈಮ್ದಾಗ. ಆ ಸರ್ಕಾರಿ ಯೋಜನೆಗಳನ್ನೆಲ್ಲ ದುರುಪಯೋಗ ಪಡ್ಕೊಂಡು ಪಡಿಸ್ಕೊಂಡು ನಿಮ್ಮ ಲೆಟರ್ನಾಗೆಲ್ಲ ಬರ್ದು ನಮ್ಮ ಬಿಜೆಪಿಗೆ ಓಟ್ ಕೊಡ್ರಿ ಅಂತೆಲ್ಲ ಹಿಂಗೆಲ್ಲ ಹೇಳ್ತೀರಿ. ಆ, ಇದೆಲ್ಲ ಆಗ್ಬಾರ್ದು. ಇದನ್ನ ಇನ್ಮ್ಯಾಗ ನೀವು ಎಚ್ಚರಿಕೆ ತಗೋತೀರಿ ಅಂತ ನಾವು ಭಾವಿಸ್ತೀವಿ. ನನ್ನ ಹೆಸರು ಶಿವಕುಮಾರ್ ಗೋಕಾವಿ ಅಂತ ಹೇಳಿ, ನಗರ ಆಶ್ರಯ ಸಮಿತಿ ಸದಸ್ಯರು, ಪಶ್ಚಿಮ ವಿಧಾನಸಭಾ.